ಏನು ಅಂತಂದರೆ ನಾನು ಸಾಕಷ್ಟು ಅನುಭವಿಸ್ದಾಗ ಅಲ್ಲಿಗೆ ನರ್ಕ ಅನುಭವಿಸ್ದೆ ಫ್ರೆಂಡ್ಸ್. ನಿಜವಾಗ್ಲೂ I square, ನೀವೇನು ನಂಬ್ತಿರಲ್ಲ. ಹಾಕ್ಬಿಟ್ಟು ಚೆನ್ನಾಗಿ ನಾನು ಎಣ್ಣೆಯಲ್ಲಿ ಏನು ಒಗ್ಗರಣೆ ಮಾಡ್ತಾ ಇದ್ನಲ್ಲ ಆ ಪಾತ್ರೆಗೆ ಹಾಕ್ಬಿಟ್ಟು.
ಮಗಳು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವಳೇ ನನಗೆ ಆ ಸಾರು ಮಾಡು ಈ ಸಾರು ಮಾಡು ಅಂತ ಈಗ ಜ್ಞಾಪಿಸ್ತಾ ಇದ್ದು, ಇವ್ಳು ಜ್ಞಾಪಿಸಿದ್ರೆ ನಾನು ಮಾಡ್ತೀನಿ, ಇಲ್ಲಾಂದ್ರೆ. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ಸೋಮವಾರ. ನಾನು ಸೋಮವಾರ ಈವ್ನಿಂಗು ನಾನು ಇಂಟ್ರೊಡಕ್ಷನ್ ಕೊಡ್ತಾ ಇರೋಂಥದ್ದು. ಬಟ್ ಆದರೆ ಕೆಲವೊಂದು ಸುಮಾರು ಕ್ಲಿಪ್ಪಿಂಗ್ ಇದ್ದಾವೆ ಫ್ರೆಂಡ್ಸ್. ಏನಂತಂದರೆ ಒಂದು ಎರಡು ದಿನದೊಳಗೆ ಸುಮಾರು ಕ್ಲಿಪ್ಪಿಂಗ್ ಇದ್ದಾವೆ. ಏನಂತಂದರೆ ನಾನು ತಂಬುಳಿ ಮಾಡಿದ್ದೀನಿ, ಹಾಗೆ ಬಟ್ಟೆ ಒಗ್ದಿರೋ ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸ ಮಾಡಿರೋಂಥದ್ದು ಇದೆ. ಹಾಗೆ ಸ್ವಲ್ಪ ಏನಂತಂದರೆ ಇಂಟ್ರೊಡಕ್ಷನ್ ಒಂದು ಮಾತ್ರ ಕೊಟ್ಟಿರಲಿಲ್ಲ. ಹಾಗೆ ನಾನು ಬಸ್ಸಾರು ಮಾಡಿದ್ದೀನಿ. ಅದು ಏನಂದರೆ ನಮ್ಮ ಕಡೆ ಒಂದು ಉಪ್ಪು ಸಾರು ಅಂತ ಕರೀದಿಲ್ಲ, ಬಸ್ಸಾರು ಅಂತ ಕರಿತೀವಿ. ತುಂಬ ದಿನ ಆಗೋಗ್ಬಿಟ್ಟಿತ್ತು ಬಸ್ಸಾರು ಅಂತಂದರೆ. ಸಬ್ಬಾಕ್ಸಿ ಸೊಪ್ಪು 30 ರೂಪಾಯಿ ಅಂತ ಯಾವಾಗ ಹೇಳಿದ್ರು ಅವತ್ತಿಂದ ನಾನು ಸಬ್ಬಾಕ್ಸಿ ಸೊಪ್ಪಿನ ಸಾರೇ ಮಾಡಿಲ್ಲ. ಇವತ್ತು ಸಬ್ಬಾಕ್ಸಿ ಸೊಪ್ಪಿನ ಸಾರನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಏನೆಲ್ಲ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಈ ಒಂದು ಚಿಕ್ಕದಂತ ಪುಟ್ಟದಂತ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? Welcome back to once again. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ once again welcome back to my channel friends. ಇವಾಗ ನಾನು ತಂಬುಳಿ ಹೇಗೆ ಮಾಡಿದೆ, ಅದರಲ್ಲೂ ಸೌತೆಕಾಯಿ ತಂಬುಳಿ ಗೊತ್ತಾಯ್ತಾ, ಅದನ್ನು ನಾನು ಓನಾಗಿ ಕಂಡುಹಿಡ್ದಿರೋದು ಅಂತಾನೆ ಅಲ್ಲ, ಮನೆಯಲ್ಲಿ ಕೆಲವರು ಬೇರೆಯವರೆಲ್ಲ ಮಾಡ್ತಾರೆ ತಂಬುಳಿ ಅಂತೆಲ್ಲ. ನಾನು ಅದನ್ನು ನಾನು ಯಾವ ಥರ ಮಾಡಿದ್ದೀನಿ, ನಾನು ಒಂದು ಐಡಿಯಾ ಮೇಲೆ ಬೇರೆದು ಕೂಡ ಅಬ್ಸರ್ವ್ ಮಾಡಿದ್ದೀನಿ. ಆ ಒಂದು ಬೇರೆ ರೆಸಿಪಿಗಳನ್ನು ನೋಡಿ ನಾನು ನನ್ನ ಒಂದು ಕೈ ರುಚಿಯಲ್ಲಿ ನಾನು ಮಾಡಿರೋಂಥ ಫಸ್ಟ್ ಟೈಮ್ ಮಾಡಿರೋಂಥ ಸೌತೆಕಾಯಿ ತಂಬುಳಿನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಹಾಗೆ ಬಸ್ಸಾರು ಏನೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನೋ ಅದನ್ನೆಲ್ಲ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಹಾಗೆ ನಾನು ನಿಮಗೋಸ್ಕರ ಮಾಡಿರೋಂಥ ತಂಬುಳಿ ಮತ್ತು ಸಾಂಬಾರು ಅವನ್ನೆಲ್ಲ ನಾನು ಹೇಗೆ ಮಾಡಿದ್ದೀನಿ ಏನು ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಹೋಗಿ ನೋಡ್ಕೊಂಬನ್ನಿ ಏನೆಲ್ಲ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ ಅಂತೇಳಿ ನೋಡ್ಕೊಂಡು ಬಂದು ನನಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್, ಓಕೆನಾ? ಬಾಯ್.
ಫ್ರೆಂಡ್ಸ್, ನಾನು ನಿಮಗೆ ತಂಬುಳಿ ಸಾಂಬಾರು ಏನು ಮಾಡಿದ್ದೀನಲ್ವ, ಮೊಸರಿನ ಯೂಸ್ ಮಾಡಿಕೊಂಡು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದೆರಡು ಮಾತಾಡೋಣ ಅಂತೇಳಿ. ಏನು ಅಂತಂದರೆ ನಾನು ಯೂಟ್ಯೂಬ್ ಮಾಡೋದು ತಪ್ಪಾ ಅಥವಾ ನನ್ನ ಒಂದು ಖುಷಿಗೆ ಬೆಲೆ ಇಲ್ವಾ ಅಂತ ನಾನು ಕೇಳ್ತಾ ಇರೋಂಥದ್ದು. ಎಲ್ಲರ ಕಣ್ಣಿಗೆ ನಾನು ಹೇಗೆ ಕಾಣ್ತೀನಿ ಅನ್ನೋ ಗೊತ್ತಿಲ್ಲ. ನಾನು ಕಷ್ಟ ಅನುಭವಿಸುವಾಗ, ನಾನು ಸಾಯ್ತಾ ಬಿದ್ದಿದ್ದಾಗ ಒಂದು ಟೈಮಲ್ಲಿ ನನ್ನ ಮಗಳು ಬೇಕಾದಷ್ಟು, ನಾನು ನನ್ನ ಮಗಳು ಕಷ್ಟ ಅನುಭವಿಸಿದಾಗ ಅವಳು ಕಣ್ಣೀರಲ್ಲಿ ಕೈ ತೊಳಿಬೇಕಾದ್ರೆ ಯಾವುದೇ ಒಂದು ಜನ ಬಂದು ನೀನು ಹೆಂಗಿದ್ಯಾ ಏನು ಅಂತ ಕೇಳಲಿಲ್ಲ. ಆದರೆ ಇವತ್ತು ನಾನು ಯೂಟ್ಯೂಬ್ ಮಾಡೋದ್ರ ಬಗ್ಗೆ ಒಂದಷ್ಟು ಜನ ಮಾತಾಡ್ತಾರೆ, ಕೆಲವು ಜನ ಅಷ್ಟೇ, ಎಲ್ಲರೂ ಅಲ್ಲ. ನನ್ನ ಒಂದು ವೀಡಿಯೋನ ಇಷ್ಟಪಟ್ಟು ನೋಡೋರು ಇದ್ದಾರೆ, ಅದರಲ್ಲಿ ನಾನು ಮಾಡಿದಂಥ ರೆಸಿಪಿನ ಅದೇ ಥರ ಮಾಡಿ ಕೂಡ ಮಕ್ಕಳಿಗೆ ಕೊಡೋರು ಇದ್ದಾರೆ. ನಾನು ಕೂಡ ಕಿವಿಯಾರೆ ಕೇಳಿದಂಥದ್ದು ಇವತ್ತಿನ ಒಂದು ದಿನದಲ್ಲಿ.
ಆದರೆ ನನ್ನ ನೋಡಿ ನೀನು ಯೂಟ್ಯೂಬ್ ಮಾಡೋದಕ್ಕೆ ನಿನಗೆ ಮಾಡೋದಕ್ಕೆ ಬೇರೆ ಕೆಲಸ ಇಲ್ವಾ ಅಂದಿರೋ ಅಂಥ ಜನಕ್ಕೆ ಮಾತ್ರ ಹೇಳ್ತಿರೋಂಥದ್ದು. ಪರ್ಟಿಕ್ಯುಲರಾಗಿ ಒಬ್ರು ಕೇಳಿದರು, ನಿನಗೆ ಮಾಡೋಕ್ಕೆ ಕೆಲಸ ಇಲ್ವಾ ಅಥವಾ ನಿನಗೆ ತಿಕ್ಲಾ, ಏನಕ್ಕೆ ನೀನು ಯೂಟ್ಯೂಬ್ ಮಾಡ್ತೀಯಾ ಅಂತ. ಇದೇ ಜನ ಬಂದು ನನಗೆ ಅವ್ರಿಗೆ ಟೈಮ್ ಏನಿದೆ ಅಲ್ವಾ, ಆ ಟೈಮ್ ಕೊಟ್ಟು ನನಗೆ ಈ ಮಾತು ಹೇಳೋದಕ್ಕಾಗುತ್ತೆ.
ಫ್ರೆಂಡ್ಸ್, ಇವಾಗ ನಾನು ಜಸ್ಟ್ ಒಂದು ಹಾಫ್ ಆನ್ ಅವರ್ ಮೇಲೆ ಆಯಿತು ಅನಿಸುತ್ತೆ, ಮೋಸ್ಟ್ಲಿ ಒಂದು ಗಂಟೆ ಆಯಿತು ಅನಿಸುತ್ತೆ. ಆವಾಗಲೇ ನಾನು ಕಾಫಿ ಮಾಡಿದ್ದು, ಇವಾಗ ಮತ್ತೆ ಟೀ ಮಾಡ್ತಾ ಇದ್ದೀನಿ. ಯಾಕೋ ಒಂದ್ಸಲ ಜಾಸ್ತಿ, ಒಂದ್ಸಲ ಕೆಲವೊಂದು ಸಲ ಟೀ ಕಾಫಿ ಎಕ್ಸ್ಟ್ರಾ ಕೇಳುತ್ತೆ, ಇಲ್ಲಾಂದರೆ ಬೆಳಿಗ್ಗೆ ಒಂದ್ಸಲ ಕಾಫಿ ಕುಡಿದಿದ್ದು ಸಾಯಂಕಾಲ ಮಾತ್ರ ಒಂದ್ಸಲ ಕಾಫಿ ಕುಡಿತಾರೆ ಅಂತದ್ದು. ಇದರಲ್ಲಿ ಒಂದು ಇಷ್ಟು ಲೋಟ ಕುಡಿದಿದ್ದೆ ನಾನು, ನನ್ನ ಮಗಳು ಇಷ್ಟಿಷ್ಟು ಕಾಫಿ ಕುಡಿತೀವಿ. ಕುಡಿದ್ರೆ ಅರ್ಧ ಅರ್ಧ ಅಂತ ಹೇಳ್ಬೋದು, ಅಂದರೆ ಒಂದು ಮುಕ್ಕಾಲು ಲೋಟ ಮಾಡಿದರೆ ಇದ್ರಲ್ಲಿ ಬೈಟು ಮಾಡ್ಕೊತೀವಿ ಇಬ್ಬರು. ಆದರೆ ಇವತ್ತು ಯಾಕೋ ಎಕ್ಸ್ಟ್ರಾ ಟೀ ಕುಡಿತಾರೆ ಅಂತದ್ದು. ಡೈಲಿ ಏನಿಲ್ಲ, ಡೈಲಿ ಟೀನೇ ಮಾಡೋದಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಮಾಡಿದ್ರೆ ಕಾಫಿನೇ ಮಾಡೋದು. ಆದರೆ ಈಗ ಯಾಕೋ ಸ್ವಲ್ಪ ಟೀ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ, ನನ್ನ ಮಗಳಿಗೆ ಏನು ಅಡುಗೆ ಮಾಡಬೇಕು ಅಂತ ಕೇಳೋಣ. ಕುಕ್ಕು, ಏನು ಮಾಡಲಿ ಅಡುಗೆ?
ಏನು ಮಾಡ್ತೀಯ, ನಿನ್ನಿಷ್ಟ.
ಇದು ಮಜ್ಜಿಗೆ ಸಾಂಬಾರು ಮಾಡಲಾ? ಮಜ್ಜಿಗೆ ಸಾಂಬಾರು ಮಾಡಲಾ? ಮಜ್ಜಿಗೆ ಸಾಂಬಾರು ಮಾಡಿ ಅನ್ನ ಮಾಡ್ತೀನಿ. ಮಜ್ಜಿಗೆ ಹುಳಿ ಮಾಡಿ, ಮಜ್ಜಿಗೆ ಸಾಂಬಾರಲ್ಲ ಅದು ಮಜ್ಜಿಗೆ ಹುಳಿ. ಮಜ್ಜಿಗೆ ಹುಳಿ ಮಾಡಿಬಿಟ್ಟು ಅನ್ನ ಮಾಡಲಾ? ಸ್ವಲ್ಪ ಚೆನ್ನಾಗಿರುತ್ತೆ, ಸ್ವಲ್ಪ ಗ್ಯಾಸ್ಟ್ರಿಕ್ಗೆಲ್ಲ ಒಳ್ಳೇದು ಅನ್ಸುತ್ತೆ. ಮಜ್ಜಿಗೆ ಮೊಸರು ಎಲ್ಲ ತಿನ್ನಬೇಕು ಫ್ರೆಂಡ್ಸ್. ಮಜ್ಜಿಗೆ ಮೊಸರು ತುಂಬ ಆರೋಗ್ಯಕ್ಕೆ ಒಳ್ಳೇದು. ಆ್ಯಕ್ಚುಲಿ ಜಾಸ್ತಿ ನಾನು ಮಜ್ಜಿಗೆ ಸಾಂಬಾರು ಮಾಡಲ್ಲ, ಈ ಪಟ್ಲಕಾಯಿ ಸಾಂಬಾರಲ್ಲ, ಹಾಗೆ ತಿಳಿ ಸಾಂಬಾರು ಅದು ಮಾಡೋದಿಲ್ಲ. ಮಾಡಿದರೆ ಮಸ್ಕಾಯಿ ಮಸಪ್ಪು ಬಸ್ಸಾರು, ವೆರೈಟಿ ಬಸ್ಸಾರು, ಮೊಳಕೆ ಹುಳಿಕಾಳು ಸಾರು, ಕಡಲೆಕಾಳು ಸಾರು ಅಂತೂ ಅದು ಕೂಡ ಅಪರೂಪ ಆಗ್ಬಿಟ್ಟಿದೆ. ಅವಳಿಗೆ ಕಡಲೆಕಾಳು ಸಾರು ತುಂಬ ಇಷ್ಟ. ಯಾಕೋ ಸಾರುಗಳೇ ಕೇಳ್ತಾ ಇಲ್ಲ ನನ್ನ ಮಗಳು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವಳೇ ನನಗೆ ಆ ಸಾರು ಮಾಡು ಈ ಸಾರು ಮಾಡು ಅಂತ ಈಗ ಜ್ಞಾಪಿಸ್ತಾ ಇದ್ದು, ಇವ್ಳು ಜ್ಞಾಪಿಸಿದ್ರೆ ನಾನು ಮಾಡ್ತೀನಿ, ಇಲ್ಲಾಂದ್ರೆ ಮಾಡೋದೇ ಇಲ್ಲ. ಏನು ಮಾಡೋದಪ್ಪ ಅಂತ ತಲೆ ಕೆಟ್ಟಂಗಾಗಿರುತ್ತೆ. ಯಾರಾದ್ರೂ ಹೇಳ್ತಾ ಇರಬೇಕು ಈ ಸಾಂಬಾರು ಮಾಡು ಈ ಸಾಂಬಾರು ಮಾಡು ಅಂದರೆ ನಮಗೂ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಅವ್ರೇನು ಹೇಳಲಿಲ್ಲ ಅಂದರೆ ನಾನೇನು ಮಾಡ್ತೀನಿ, ಮನೇಲಿ ಯಾರೋ ಒಬ್ರು ಹೇಳಿಲ್ಲ ಅಂದರೆ ನನಗೆ ಯಾಕೆ ತಿರುಗಿತ್ತು ಅದನ್ನ ರಿಪೀಟ್ ರಿಪೀಟ್ ಮಾಡೋ ಥರ ಆಗೋಗ್ಬಿಡುತ್ತೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಕಡಲೆಕಾಳು ಸಾಂಬಾರು ಮಾಡಿ ತುಂಬಾ ದಿನ ಆಗೋಯ್ತು. ಇದ್ರ ಜೊತೆಗೆ ಕಡಲೆಕಾಳು ಸಾಂಬಾರು, ಮೊಳಕೆ ಹುಳಿಕಾಳು ಸಾಂಬಾರು ಈ ಥರದ್ದು ಜಾಸ್ತಿ ಮಾಡ್ತಿದ್ದಂಥದ್ದು. ಕಮ್ಮಿ ಅಂದರೆ ಪಟ್ಲಕಾಯಿ ಸಾಂಬಾರು, ಈ ತಿಳಿ ಸಾರು, ಈ ಮಜ್ಜಿಗೆ ಸಾರು. ಇವತ್ತು ನಾನು ಮಜ್ಜಿಗೆ ಸಾಂಬಾರು ಮಾಡ್ತಿದ್ದೀನಿ. ಮಜ್ಜಿಗೆ ಸಾಂಬಾರು ಮತ್ತು ಬಿಸಿ ಬಿಸಿ ಅನ್ನಕ್ಕೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಜ್ಜಿಗೆ ಸಾಂಬಾರು ಮಾಡೋಣ.
ಬಸ್ಸಾರು ಮಾಡಿ ಎಷ್ಟು ದಿನ ಆಯ್ತು ಮಾಡೇ ಇಲ್ಲ.
ಬಸ್ಸಾರಿಗೆ ಸೊಪ್ಪು ತಂದಿದ್ದೀನಿ, ನಾಳೆ ಮಾಡ್ತೀನಿ.
ಏನು ಸೊಪ್ಪು?
ಏನು ಸೊಪ್ಪು ಅಂದರೆ ಮಸ್ತ್
ಮೊಸರು.
ಸಬ್ಬಾಕ್ಸಿ ಸೊಪ್ಪು ತಗೊಂಡಿದ್ದೀನಿ.
ಆಯ್ತು.
ಓಕೆನಾ ಫ್ರೆಂಡ್ಸ್, ಟೀ ಮಾಡಬೇಕು, ಟೀ ಸೋಸ್ತೀನಿ.
ಟೀ ಮಾಡ್ತಿದ್ಯಾ ಯಾಕೆ?
ನೀನು ಕುಡಿಲೆ ಅಂತ
ಹೇಳಿದಂತೆ ಮಾಡು.
ನಾನು ಮಾಡ್ತಾ ಇದ್ದೀನಿ. ನಂಗೆ ಇಷ್ಟ ಆಯಿತು, ಕುಡಿಬೇಕು ಅನಿಸ್ತು, ಮಾಡ್ತಾ ಇದ್ದೀನಿ. ಎಲ್ಲರೂ ಟೀ ಕುಡಿತೀವಿ ಅಂದರೆ ಬೇಜಾರು ಮಾಡ್ಕೊತಾರೆ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ. ಅದಕ್ಕೆ ಕೆಲವೊಂದು ಟೈಮು ಟೀ ಅನ್ನೋದು ಬೇಜಾರು ಅನ್ನೋದನ್ನ ಹೋಗ್ಲಾಡ್ಸುತ್ತೆ. ನನಗೇನು ಬೇಜಾರ ಅಂದ ತಕ್ಷಣ ಜನಗಳ ಜೊತೆಗೆ ಹೋಗ್ಬಿಟ್ಟು ಅಥವಾ ಏನು ಕತೆ ಮಾತಾಡ್ಕೊಂಡು ಕೂತ್ಕೋಬೇಕು ಅಂತ ನನಗೆ ಮಾಡೋದಕ್ಕೆ ಬೇಕಾದಷ್ಟು ಕೆಲಸ ಇರ್ತವೆ. ಆ ಥರ ಅಲ್ಲ, ಒಂದು ಸ್ವಲ್ಪ ಮೈಂಡು ರಿಫ್ರೆಶ್ ಆದಂಗೆ ಆಗುತ್ತೆ ಕೆಲವೊಂದು ಟೈಮ್ ಜಾಸ್ತಿ. ಇವತ್ತು ನಮ್ಮ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೆಳಿಗ್ಗೆ ಒಂದ್ಸಲ ಸಾಯಂಕಾಲ ಒಂದ್ಸಲ ಅಷ್ಟೇ ನಾನು ಕಾಫಿ ಅಥವಾ ಟೀ ಕುಡಿದ್ರೆ ಎರಡೇ ಸಲ ಕುಡಿಯೋದು. ಎಲ್ಲರೂ ಕುಡಿತಾರೆ. ಮಧ್ಯಾಹ್ನದ ಹೊತ್ತೆ ನಾನು ಒಂದ್ಸಲನೂ ಕುಡಿಯೋದಿಲ್ಲ ಅಂತ ಹೇಳ್ಬೋದು. ಇವತ್ತು ಕುಡ್ದು ನಾನು ಮಧ್ಯಾಹ್ನ
ಇಲ್ಲ.
ಫ್ರೆಂಡ್ಸ್, ಅವರು ಒಂದು ಟೈಮ್ ಕೊಟ್ಬಿಟ್ಟು ಅದಕ್ಕೆ ನಿಂತ್ಕೊಂಡು ಅವ್ರು ಕೇಳಿರೋಂಥ ಕ್ವಶನ್ಗೆ ನಾನು ಆಮೇಲೆ ಅದಕ್ಕೆ ಕಂಟಿನ್ಯೂ ಮಾಡ್ತೀನಿ. ಆ ಒಂದು ಕ್ವಶನ್ಗೆ ಇವರು ಎಷ್ಟು ಟೈಮ್ ಕೊಟ್ಟು ನನಗೆ ನಿನಗೆ ತಿಕ್ಲಾ, ನಿನಗೆ ಈ ವೀಡಿಯೋ ಮಾಡೋಕ್ತಿಲ್ಲ ಅಂದ್ರೆ ಒಂದು ಮಾತಿಗೆ ನಾನು ನಿಮಗೆ ನೆಕ್ಸ್ಟ್ ಉತ್ತರ ಕೊಡ್ತೀನಿ ಫ್ರೆಂಡ್ಸ್. ಇವಾಗ ನಾನು ತಂಬುಳಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಏನೇನೆಲ್ಲ ಹಾಕಿದ್ದೀನಿ, ಏನೆಲ್ಲ ಮಾಡಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಇಲ್ಲಿ ನಾನು ಮೊಸರನ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಅರ್ಧ ಪಾಕೆಟ್ ಮೊಸರು ತೊಗೊಂಡಿದ್ದೀನಿ. ಬಟ್ ಆದರೆ ನಾನು ಫುಲ್ ಹಾಕೋದಿಲ್ಲ, ನನಗೆ ಇಬ್ಬರಿಗಾಗೋಷ್ಟು ಎಷ್ಟು ಬೇಕು ನೋಡಿ ಅಷ್ಟನ್ನು ನಾನು ಮೊಸರು ತೊಗೊಂಡಿರೋಂಥದ್ದು. ಹಾಗೆ ನಾನು ಮಿಕ್ಸಿಗೆ ಹಾಕೊಂಡಿದ್ದೀನಲ್ವ, ಆ ಒಂದು ಮಿಕ್ಸಿಗೆ ಏನೇನು ಹಾಕಿದ್ದೆ ಅಂದರೆ ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹಾಗೆ ಕೊತ್ತಂಬರಿ ತಗೊಂಡಿದ್ದೀನಿ, ಈರುಳ್ಳಿ ತಗೊಂಡಿದ್ದೀನಿ. ಇಷ್ಟನ್ನು ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹಸ್ರುಗಾಯಿನ ನಾನು ಮಿಕ್ಸಿಗೆ ಹಾಕ್ಕೊತಾ ಇಲ್ಲ, ಇದಕ್ಕೆ ಹಾಕಿದ್ರು ಕೂಡ ನಾನು ಒಗ್ಗರಣೆಗೆ ಹಾಕುವಂಥದ್ದು. ಅದನ್ನು ಮಿಕ್ಸಿ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಯಾವುದೇ ಥರದ ಒಂದು ಪೌಡರ್ನ ನಾನು ಆ್ಯಡ್ ಮಾಡ್ತಾಯಿಲ್ಲ, ಓಕೆನಾ. ಇವಾಗ ನಾನು ಮೊಸರು ಒಂದು ಅರ್ಧ ಹಾಕ್ಕೊಂಡಿದ್ದೀನಿ. ಅರ್ಧ ಲೀಟ್ರ್ ಪಾಕೆಟಲ್ಲಿ ಅರ್ಧ ಮೊಸರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಬೀಟರ್ ತೊಗೊಂಬಿಟ್ಟು ಬೀಟರ್ನ ಸಹಾಯದಿಂದ ನಾನು ಅದನ್ನೆಲ್ಲ ಒಡ್ಕ ಒಡ್ಕ ಇರೋಂಥ ಮೊಸರನ್ನ ನೀಟಾಗಿ ಒಂದು ರೀತಿ ಕ್ರೀಮ್ ಟೈಪ್ ಬರಬೇಕು, ಒಂದು ಲೆವೆಲಲ್ಲಿ ಇರಬೇಕು, ಯಾವುದೇ ಥರದ ಒಡ್ಕ ಚೂರು ಈ ಥರದ್ದು ಇರಬಾರ್ದು. ಹಂಗಿದ್ರೆ ಊಟ ಮಾಡೋದಕ್ಕೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನು ನೀಟಾಗಿ ಬೀಟರ್ ಸಹಾಯದಿಂದ ನಾನು ಎಲ್ಲ ಬೀಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಡ್ತೀನಿ. ಆ ಪಾತ್ರೆಗೆ ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಸ್ವಲ್ಪ ಜಾಸ್ತಿ ಸಾಸಿವೆನ ಹಾಕಿದ್ರೆ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿರುತ್ತೆ ಅಂತೇಳಿ ಅಷ್ಟೇನೆ. ಸ್ವಲ್ಪ ನೋಡೋದಕ್ಕೂ ಚೆನ್ನಾಗಿ ಅನಿಸುತ್ತೆ ಸಾಂಬಾರು ಅಥವಾ ಈ ಒಂದು ಮಜ್ಜಿಗೆ ಹುಳಿ ತಂಬುಳಿ ಇದೆಲ್ಲ. ನಾನು ಇದಕ್ಕೆ ಕೂಡ ನಾನು ಸೌತೆಕಾಯನ್ನು ಕೂಡ ಹೆಚ್ಚಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಈಗ ಏನಿದೆ ಅಲ್ವಾ, ಸಾಸಿವೆ ಎಲ್ಲ ಚಿಟಪಟ ಅಂದ ನಂತರ ನಾನು ಅದಕ್ಕೆ ಹಸಿರುಗಾಯಿ ಹಾಕ್ಕೊಂಡಿದ್ದೀನಿ, ಕರಿಬೇವು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಒಗ್ಗರಣೆಗೂ ಕೂಡ ಈರುಳ್ಳಿನ ಹಾಕ್ಕೊಂಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊತೀನಿ ಫ್ರೆಂಡ್ಸ್. ಅದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದ್ಕೊಳ್ಳಿ. ನೀವು ಬೇಕು ಅಂದರೆ ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಕೂಡ 2-3 ಅಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಹೇಳೋದನ್ನ ನಾನು ಮರೆತೆ. 1ರಿಂದ 2-3 ಹಾಕೊಂಡ್ರೆ ಬೇಜಾನಾಗೋಗುತ್ತೆ. ಇವಾಗ ನಾನು ಸೌತೆಕಾಯಿನ ಸ್ಲೈಸಸ್ ಮಾಡ್ಕೊತಾ ಇದ್ದೀನಿ. ಒಂದು ಸೌತೆಕಾಯಿ ಏನಿದೆ ಅದರಲ್ಲಿ ಬೀಜಗಳೆಲ್ಲ ತೆಗಿಬೇಕಾಗುತ್ತೆ, ಸೀಡ್ಸ್ನೆಲ್ಲ ನಾವು ತೆಗಿಬೇಕಾಗುತ್ತೆ. ಅದಷ್ಟು ಒಂದು ಇದು ಚೆನ್ನಾಗಿ ಅನ್ಸೋದಿಲ್ಲ, ಹಾಗಾಗಿ ಊಟ ಮಾಡುವಾಗ ಅದೊಂಥರ ಅಷ್ಟೊಂದು ಸರಿ ಬರೋದಿಲ್ಲ. ಅದು ನಾವು ತಿಂತೀವಿ ಕೂಡ, ಬಟ್ ಅದು ಇದಕ್ಕೆ ಸಾಂಬಾರಿಗೆ ಹಾಕಿದ್ರೆ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಅನ್ಸಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಅದನ್ನು ತೆಗ್ದಿದ್ದೀನಿ. ನೀವು ಬೇಕಿದ್ದರೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಒಗ್ಗರಣೆ ಬೇಯ್ತಾ ಇರುವಾಗಲೇ ಅಲ್ಲಿ ಅದು ಸ್ವಲ್ಪ ಈರುಳ್ಳಿ ಹಸಿರು ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದ್ಕೊಳ್ಳಿ. ಅಲ್ಲಿವರೆಗೂ ನಾನು ಏನಿದೆ ಅಲ್ವಾ ಈ ಸೌತೆಕಾಯಿನ ನಾನು ಸೀಡ್ಸ್ನೆಲ್ಲ ತೆಗೆದ್ಬಿಟ್ಟು, ಅಂದರೆ ಬೀಜ ಎಲ್ಲ ತೆಗೆದ್ಬಿಟ್ಟು ಸಣ್ಣದಾಗಿ ಸ್ಲೈಸಸ್ ಮಾಡಿ ಎತ್ತಿಟ್ಕೊತೀನಿ. ಹಾಗೆ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಸ್ವಲ್ಪ ಗಾರ್ನಿಷಿಗೋಸ್ಕರ ನಾನು ಏನಂದರೆ ಕೊತ್ತಂಬರಿನೂ ಕೂಡ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ, ಮಿಕ್ಸಿಗೂ ಕೂಡ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾವು ಏನು ನೋಡಿ ಸೌತೆಕಾಯಿನೆಲ್ಲ ಈ ರೀತಿ ಒಂದು ಸಣ್ಣ ಸಣ್ಣ ಪೀಸಸ್ನ ಮಾಡಿ ಎತ್ತಿಟ್ಕೊಂಡಿದ್ದೀನಲ್ವ. ಈ ಕಡೆ ಇದೆಲ್ಲ ಏನು ಒಗ್ಗರಣೆ ಇತ್ತಲ್ವ ಅದು ಚೆನ್ನಾಗಿ ಬೆಂದ್ಕೊಂಡಿದ್ದೆ. ಈ ಟೈಮಲ್ಲಿ ನಾನು ಈ ಒಂದು ಸೌತೆಕಾಯಿನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಅಂದರೆ ಸಾರಿ ಫ್ರೆಂಡ್ಸ್, ನಾನು ಅರ್ಧನೇ ಹಾಕಿರೋಂಥದ್ದು, ಒಂದು ಅಂತ ಹೇಳಿದೆ, ನಾನು ಒಂದರಲ್ಲಿ ಅರ್ಧ ಹಾಕಿರೋಂಥದ್ದು ಸೌತೆಕಾಯಿ. ನಾನು ಮಾತಿನ ಒಂದು ಟೆನ್ಷನಲ್ಲಿ ರಭಸದಲ್ಲಿ ಅದನ್ನು ಹಾಗೆ ಹೇಳಿದೆ ಅಷ್ಟೇನೆ, ಅರ್ಧ ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಅದನ್ನು ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊತೀನಿ. ಅದು ಎಣ್ಣೆಲಿ ಚೆನ್ನಾಗಿ ಬೆಂದ್ಕೊಳ್ಳಿ. ಇದಕ್ಕೇನು ನಾವು ಈ ಟೈಮಲ್ಲೇ ಉಪ್ಪು ಹಾಕಲೇಬೇಕು ಅನ್ನೋಂಥದ್ದು ಏನಿಲ್ಲ, ಸ್ವಲ್ಪ ಚೆನ್ನಾಗಿ ಬೆಂದ್ಕೊಳ್ಳಿ, ಅದು ನೀರಿನ ಅಂಶ ಇರುತ್ತಲ್ವ, ಬೆಂದ್ಕೊಳ್ಳುತ್ತೆ. ಇವಾಗ ನಾನು ಏನು ರುಬ್ಬಿ ಇಟ್ಕೊಂಡಿದ್ದೆ ನೋಡಿ ಮಸಾಲೆನ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಕೊಬ್ಬರಿ, ಇಷ್ಟೇ ಐಟಮ್ಸೇ ನಾನು ಹಾಕಿ ರುಬ್ಬಿಟ್ಕೊಂಡಿರೋಂಥದ್ದು. ಇದಕ್ಕೆ ಬೇರೆ ಏನೂ ಆ್ಯಡ್ ಮಾಡಿಲ್ಲ. ಇವಾಗ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾನು ಎಣ್ಣೆಯಲ್ಲಿ ಏನು ಒಗ್ಗರಣೆ ಮಾಡ್ತಾಯಿದ್ನಲ್ಲ ಆ ಪಾತ್ರೆಗೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಬೇಯಿಸ್ಕೊಂಡಿದ್ದೀನಿ. ಬೇಯಿಸಿದ ನಂತರ ತಕ್ಷಣಕ್ಕೆ ನಾನು ಬೀಟರ್ ಸಹಾಯದಿಂದ ನಾನು ಏನು ಮಜ್ಜಿಗೆ ಥರ ಏನು ಮಾಡ್ಕೊಂಡಿದ್ದಲ್ವ ಮೊಸರನ್ನ, ಅದನ್ನು ನಾನು ತಕ್ಷಣಕ್ಕೆ ಹಾಕೋದಿಲ್ಲ, ಸ್ವಲ್ಪ ಹೊತ್ತು ಬಿಡಬೇಕಾಗುತ್ತೆ. ಅದೆಲ್ಲ ತಣ್ಣಗಾಗಬೇಕು ಒಗ್ಗರಣೆ ಅನ್ನೋಂಥದ್ದು. ಅದು ತಣ್ಣಗಾದ ನಂತರ ನಾನು ಬೀಟರ್ ಸಹಾಯದಿಂದ ಮಾಡಿ ಇಟ್ಕೊಂಡಿರೋಂಥ ಮಜ್ಜಿಗೆ ಥರ ಇರೋವಂಥ ಮೊಸರನ್ನ ನಾನು ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾ ಇರೋವಂಥದ್ದು. ಇವಾಗ ಇದು ತಂಬುಳಿ ಅಂದರೆ ಸೌತೆಕಾಯಿ ತಂಬುಳಿ ರೆಡಿಯಾಗಿದೆ. ನೋಡಿ ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ. ಇದಕ್ಕೆ ಮುದ್ದೆನಾದರೂ ಚೆನ್ನಾಗಿರುತ್ತೆ ಅಥವಾ ಅನ್ನಕ್ಕಾದರೂ ತುಂಬಾ ಚೆನ್ನಾಗಿರುತ್ತೆ. ಸೈಡಿಗೆ ಹಪ್ಪಳ ಇದ್ದರೂ ಇನ್ನೂ ಬೆಟರಾಗಿರುತ್ತೆ. ಉಪ್ಪಿನಕಾಯಿನೂ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಗಾರ್ನಿಷಿಗೋಸ್ಕರ ನಾನು ಕೊತ್ತಂಬರಿನೂ ಕೂಡ ಹಾಗೆ ಉದುರಿಸಿರೋಂಥದ್ದು, ನೋಡೋದಕ್ಕೆ ಚೆನ್ನಾಗಿ ಕಾಣಲಿ ಅಂತೇಳಿ. ಇವಾಗ ನನ್ನ ಮಗಳಿಗೆ ಬಿಸಿ ಬಿಸಿ ಅನ್ನದ ಜೊತೆ ಈ ಒಂದು ಮಜ್ಜಿಗೆ ಅಂದರೆ ಸೌತೆಕಾಯಿಯ ತಂಬುಳಿನ ನಾನು ಮಾಡಿಕೊಟ್ಟಿದ್ದೀನಿ. ಅವಳಿಗೆ ತುಂಬಾ ಇಷ್ಟಪಟ್ಟಳು. ಫಸ್ಟೇ ಅಷ್ಟೊಂದು ಅವಳಿಗೆ ಇಷ್ಟ ಅನ್ಸೋ ಥರ ಇರಲಿಲ್ಲ. ಟೇಸ್ಟ್ ಮಾಡಿದ ನಂತರ ನನ್ನ ಮಗಳು ಅಮ್ಮ ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಅಂತೇಳಿ ಊಟ ಮಾಡ್ತಿದ್ಲು. ಪರವಾಗಿಲ್ಲ ಫ್ರೆಂಡ್ಸ್, ಇದು ಒಂದು ಟೈಮಲ್ಲಿ ವರ್ಕ್ ಆಗುತ್ತೆ. ಅಂದರೆ ಏನು ಮನೇಲಿ ತರಕಾರಿ ಏನೂ ಇಲ್ಲ ಅನ್ನ ಅಂತ ಟೈಮಲ್ಲಿ ಕೆಲವರು ಮಜ್ಜಿಗೆ ಸಾರು ಅಥವಾ ತಂಬುಳಿ ಏನು ತಿನ್ನೋದಿಲ್ಲ, ಆ ಥರದವ್ರಿಗೂ ಕೂಡ ಈ ಥರ ಒಂದು ರೀತಿಯಲ್ಲಿ ನಾವು ಮಾಡಿಕೊಟ್ರೆ ಅವ್ರು ಖಂಡಿತ ಊಟ ಮಾಡ್ತಾರೆ. ಮನೇಲಿ ಏನೂ ತರಕಾರಿ ಇಲ್ಲ ಇವಾಗ ಊಟ ಮಾಡಿದ್ರೆ ಖಂಡಿತ ಅವ್ರು ಒಪ್ಕೊಂಡು ಊಟ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಆವಾಗಲೇ ಅಂತಲೇ ಅಲ್ಲ, ನಾವು ಇದನ್ನು ಬೇಕಿದ್ದರೆ ಡೈಲಿ ಒಂದು ಹೊತ್ತಿಗೆ ಅನ್ನದ ಜೊತೆ ಸ್ವಲ್ಪ ಮಟ್ಟಿಗೆ ನಾವು ಮಾಡ್ಕೊಂಡಾದ್ರೂ ಈ ರೀತಿ ಒಂದು ಅಟ್ರ್ಯಾಕ್ಟಿವ್ ಆಗಿ ನಾವು ಮಕ್ಕಳಿಗೆ ಆಯಿತು, ದೊಡ್ಡವ್ರಿಗೆ, ಮನೆಯಲ್ಲಿ ಹಿರಿಯರಿಗೆ ಆಯಿತು ಮಾಡಿಕೊಟ್ರೆ ಅವ್ರು ಖುಷಿಯಿಂದ ಊಟ ಮಾಡ್ತಾರೆ. ಯಾಕಂದರೆ ತಂಪು ಅನ್ನೋದು ಎಲ್ರಿಗೂ ದೇಹಕ್ಕೆ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ದೇಹ ತಂಪಾಗಿ ಇಟ್ಕೊಳ್ಳೋದು ಕೂಡ ಎಷ್ಟು ಹೀಟ್ ಅನ್ನೋದು ಮುಖ್ಯ ಆಗಿರುತ್ತೆ, ಅಷ್ಟೇ ತಂಪಾಗಿ ಇಟ್ಕೊಳ್ಳೋದು ಕೂಡ ಮುಖ್ಯ ಆಗಿರುತ್ತೆ. ನೋಡಿ ನೀವು ನೋಡ್ತಾ ಇರ್ಬೋದು, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ಇದು ಟೇಸ್ಟ್ ವೈಸ್ ಇನ್ನು ಎಷ್ಟು ಚೆನ್ನಾಗಿರ್ಬೋದಲ್ವ. ನೀವು ಒಮ್ಮೆ ಮಾಡ್ಕೊಂಡು ಊಟ ಮಾಡಿ. ಏನು ಅಂತಂದರೆ ಫ್ರೆಂಡ್ಸ್, ನಾನು ಅರ್ಧಕ್ಕೆ ನಿಲ್ಲಿಸಿದ್ದೆ. ನನಗೆ ಒಬ್ಬರು ಕೇಳಿದರು, ನಿನಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ನಿಂಗೆ ತಿಕ್ಲಾ ದಿನ ವೀಡಿಯೋ ಮಾಡಾಕ್ತೀಯ ಅಂತ. ಇಂಥ ಜನಕ್ಕೆ ನಾನು ಏನು ಹೇಳಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ನನಗೋಸ್ಕರ ಟೈಮ್ ಕೊಟ್ಬಿಟ್ಟು ನಿಂತು ನಿನಗೆ ತಿಕ್ಲಾ ನೀವು ವೀಡಿಯೋ ಮಾಡಾಕ್ತೀಯ ಅಂತ ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಿಂತಿರೋ ಅಂಥ ಜನಗಳಿಗೆ ಮಾತ್ರ ನನಗೆ ಕ್ವಶನ್ ಕೇಳಿರೋಂಥ ಮನುಷ್ಯನಿಗೆ ಮಾತ್ರ ಹೇಳ್ತಾರಂಥದ್ದು ಇದು ಮಾತು. ಅಥವಾ ಈ ಥರದ್ದೇ ಭಾವನೆ ಇತ್ತು ಅಂದರೆ ಅವ್ರಿಗೂ ಕೂಡ ಇದು ಅನ್ವಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಏನು ಅಂತಂದರೆ ನಾನು ಸಾಕಷ್ಟು ಅನುಭವಿಸ್ದಾಗ ಅಲ್ಲಿಗೆ ನರ್ಕ ಅನುಭವಿಸ್ದೆ ಫ್ರೆಂಡ್ಸ್. ನಿಜವಾಗ್ಲೂ I swear, ನೀವೇನು ನಂಬ್ತಿರಲ್ಲ ಗೊತ್ತಿಲ್ಲ, ಎಂಥ ನರ್ಕ ಅಂದರೆ ಆ ಮನೆಯಲ್ಲಿ ಆ ಸೌನ್ ಆ ಹಳ್ಳಿಯಲ್ಲಿರೋಂಥ ಏನು ನನಗೆ ಕೊಟ್ಟು ಮದುವೆ ಮಾಡಿದ್ರು ಅನ್ನೋ ಒಂದು ಉದ್ದೇಶ, ಆ ನರಕದಲ್ಲಿ 13 ವರ್ಷವೂ ಬೆಂದೆ, ಒದ್ದಾಡಿದೆ, ಸತ್ತೆ. ಸತ್ತರೂ ಕೂಡ ಯಾರೂ ಕೇಳಲಿಲ್ಲ. ಇನ್ನೂ ಕೊಡಬಾರ್ದು ಹಿಂಸೆ ಕೊಟ್ಟರು, ಅವಮಾನ ಮಾಡಿದರು. ನಮ್ಮಪ್ಪ ಕೂಡ ನನ್ನ ಮನೆಗೆ ಬರೋ ಥರ ಇರಲಿಲ್ಲ. ನಿಮ್ಮಪ್ಪ ಯಾಕೆ ಬರ್ತಾನೆ ಅನ್ನೋ ಥರ ಇತ್ತು ಒಂದು ಸಿಚುವೇಶನು. ನಮ್ಮ ಅಪ್ಪಾಜಿ ನನ್ನ ಮಗಳು ಅಂತ ಬಂದು ಒಂದು ದಿನ ಎರಡು ದಿನ ಮನೇಲಿ ಇರೋ ಹಾಗೂ ಇರಲಿಲ್ಲ, ನೋಡೋಕ್ಕೂ ಕೂಡ ಬರ್ತಾ ಇರಲಿಲ್ಲ. ನನ್ನ ತವ್ರ ಮನೇಲಿ ಯಾರೂ ಬರ್ತಾ ಇರಲಿಲ್ಲ ಅಂತಲೇ ಹೇಳಿ. ಎಂಥ ನರಕ ಗೊತ್ತಾ ಇಲ್ಲಿ ನನಗೆ ನನ್ನ ಮಗಳಿಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂಥ ಪರಿಸ್ಥಿತಿ. ಏನೋ ಕೊಟ್ಟು ಮದುವೆ ಮಾಡೋದೊಂದು ನೆವ, ಆದರೆ ಅದೊಂದು ಮನೆ ಬಿಟ್ಟರೆ ಆ ಮನೇಲೇ ನಾನು ಸಾಯಬೇಕಾಗಿತ್ತಂತೆ, ಬಿದ್ದೋಗಿರೋ ಮನೆಯಲ್ಲಿ. ನಿನಗೆ ಗೊತ್ತಾಗೋದಿಲ್ವ? ಅಲ್ಲಿ ಹೋಗಿ ದುಡ್ಡು ಕೊಟ್ಟು ಬಾಡಿಗೆ ಕೊಟ್ಟು ಇರೋದ್ರ ಬದಲು ನೀನು ಅದೇ ದುಡ್ಡನ್ನ ಕೊಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಇರ್ಬೋದಾಗಿತ್ತು ಅಂತ ಅಂದರೆ, ನಮ್ಮಪ್ಪ ನಮ್ಮಣ್ಣ ಅಥವಾ ನನ್ನ ತವ್ರ ಮನೆಯವರು, ನಾನು ಏನು ಇದು ಮಾಡ್ತಾಯಿದ್ದೀನ, ಬರೀ ಈ ಒಂದು ಮನೆ ಮದುವೆ ಮಾಡಿಕೊಟ್ಟಿದ್ದಾರೆ ಈ ಒಂದು ಇವ್ರಿಗೆ ಈ ಮನೆಗೆ ಅಂದ ತಕ್ಷಣ ಆಗ ಆ ಮನುಷ್ಯ ಇಲ್ದಿದ್ರೂ ಆ ಒಂದು ಅಥಾರಿಟಿ ಅಥವಾ ಆ ಒಂದು ಪ್ರಾಪರ್ಟಿನ ನಾನೊಬ್ಳಿಗೇ ಅನ್ವಯ ಆಗುತ್ತಾ? ಅದೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಅಥವಾ ಅದನ್ನೊಂದನ್ನೇ ನಾನು ನೋಡಿಕೊಂಡು ಅದಕ್ಕೆಲ್ಲ ನಾನೇ ದುಡಿದು ನಾನೇ ಸಾಕಬೇಕಾಗಿದೆಯಾ? ನಮಗೆ ನೆಮ್ಮದಿ ಬೇಡವಾ? ನಂದು ಮನೆಯಿಂದ ನಾವು ಮಾಡೋಣ, ಅದು ಬೇರೆ ಪ್ರಶ್ನೆ. ಅದು ನಂದೇ ಆಗಿರಲ್ವಲ್ಲ ಆ ಮನೆ, ಅದಿನ್ಯಾರ್ದೋ ಒಂದು ಸಂಬಂಧಿಕರದ್ದು ಆಗಿರುತ್ತೆ ಅಂತ ಅಂದಾಗ ನಾವು ಎಷ್ಟು ಅಂತ ಮಾಡ್ಬೋದು? ಇದ್ರ ಬಗ್ಗೆ ಮಾತಾಡಿದ್ರು ಯಾರೋ ಒಬ್ಬ ಮನುಷ್ಯ. ಆ ಮನುಷ್ಯನ ನಾನು ಮೆನ್ಷನ್ ಹೇಳೋಕೆ ಹೋಗೋದಿಲ್ಲ, ಅರ್ಥ ಆಗಿ ಮಾತಾಡಿದಾನೋ ಅರ್ಥ ಆಗದೇ ಮಾತಾಡಿದಾನೋ ಗೊತ್ತಿಲ್ಲ ಆ ಮನುಷ್ಯ. ಅವರಿಗೆ ಹೇಳೋಂಥದ್ದು ಅಷ್ಟೇನೆ. ಯಾರೋ ನಾನು ಸಾಕಷ್ಟು ಅನುಭವಿಸುವಾಗ 13 ವರ್ಷ ನರಕ ಅನುಭವಿಸಿದಾಗ ಅದಿಲ್ಲ, ಮನೆ ಬಿದ್ದೋಗಿದ್ದಕ್ಕೆ ಹೊರಗಡೆ ಬಂದೆ, ಬಿಟ್ಟರೆ ನಾನು ಅದು ಮನೆ ಬಿದ್ದೋಗದಿದ್ರು ಕೂಡ ನಾನು ಹೊರಗಡೆ ಬರ್ತಾ ಇರಲಿಲ್ಲ. ಅಲ್ಲಿ ಒಂದು ವಿಚಿತ್ರವಾದ ನೋವು ಹಿಂಸೆಯಲ್ಲಿ ನನ್ನ ಮಗಳು ನರಳಾಡ್ತಾ ಇದ್ಲು. ಸಂಬಂಧಿಕರು ಇದ್ದರೂ ಕೂಡ ಸಂಬಂಧಿಕರು ಮನೆಗೆ ಹೋಗಂಗಿಲ್ಲ, ಅವರು ಒಂದು ಪ್ರೀತಿ ಬಾಂಧವ್ಯ ಅದು ಇಲ್ಲ. ಹುಟ್ಟಿಸಿದ ತಂದೆ ಅಂತೂ ಮಠ ಮೊದಲು ಹೇಳಂಗೆ ಇಲ್ಲ. ನನ್ನ ಮಗಳು ಒಂಟಿತನ, ನಾನು ನನ್ನ ಮಗಳು ನೋಡಿಕೊಂಡು ನಾನು ನನ್ನ ಜೀವನ ಕಾಡ್ನಾಗ ಇರೋದಕ್ಕಿಂತ ವರ್ಸ್ಟಾಗಿತ್ತು ನಮ್ಮ ಒಂದು ಜೀವನ ಅಂತಲೇ ಹೇಳ್ಬೋದು. ಅವಾಗ ಯಾರು ಜನಕ್ಕೆ ಕಣ್ಣಿಗೆ ಕಾಣಲಿಲ್ಲ ಫ್ರೆಂಡ್ಸ್. ಇವಾಗ ಮಾತಾಡ್ತಾ ಇದ್ದಾರೆ. ಈ ಒಂದು ಜನಕ್ಕೆ ನೀವೇ ಉತ್ತರ ಕೊಡಿ. ನನ್ನ ಒಂದು ಖುಷಿ, ನನಗೇನು ಖುಷಿ ಇದೆ ನೋಡಿ, ನನಗೆ ನನ್ನ ಮಗಳಿಗೆ ಖುಷಿ ಕೊಡುತ್ತೆ ಅಷ್ಟೇ. ಅವತ್ತಿನ ದಿನ ನರಕ ಅನುಭವಿಸ್ಬೇಕಾದ್ರೆ ಯಾರೂ ಇರಲಿಲ್ಲ. ಇವತ್ತು ನನ್ನ ಮಗಳು ಹಾಯಾಗಿದ್ದಾಳೆ, ಖುಷಿಯಾಗಿದ್ದಾಳೆ. ನಾನು ನನ್ನ ಮಗಳು ಖುಷಿ ನೋಡ್ಕೊಂಡು ನಾನಿದ್ದೀನಿ. ನಾವು ಸಾಯೋವರೆಗೂ, ನಾವು ಜೀವನ ಇರೋವರೆಗೂ ನಮ್ಮ ಯೂಟ್ಯೂಬೇ ನಮ್ಮ ಜೀವನ. ಅದರಿಂದ ನನಗೆ ಅರ್ನಿಂಗ್ ಆಗುತ್ತಾ ಬಿಡುತ್ತಾ, ಸೆಕೆಂಡರಿ ಅರ್ನಿಂಗ್ ಆಗೋದು ಇಲ್ಲ, ಯಾವುದೂ ಅರ್ನಿಂಗ್ ಬರ್ತಾನೂ ಇಲ್ಲ. ಅದು ನನಗೊಂದು ಖುಷಿಗೆ ನಾನು ವೀಡಿಯೋ ಮಾಡಿಕೊಂಡು ನಮ್ಮ ಒಂದು ಏನು ಡೈಲಿ ರುಟೀನ್ ಇದೆ ಅದನ್ನು ನಾವು ನೋಡಿಕೊಂಡು ಏನೋ ನಮ್ಮ ಟೈಮ್ ಪಾಸ್ ಮಾಡಿಕೊಂಡು ನಾನು ನನ್ನ ಮಗಳು ಕಾಲ ಕಳೀತಾ ಇದ್ದೀವಿ ಅಷ್ಟೇ. ಇದರಿಂದ ಯಾವುದೇ ಒಂದು ಅರ್ನಿಂಗೂ ಇಲ್ಲ, ಏನೂ ಇಲ್ಲ. ಬಟ್ ಆದರೆ ನಾವು ನನ್ನ ಮಗಳು ಖುಷಿಗೋಸ್ಕರ ನಾನು ಇರೋಂಥದ್ದು. ಈ ಜನಕ್ಕೆ ಅದೂ ಆಗೋದಿಲ್ಲ. ನಮಗೆ ಕಷ್ಟ ಅಂದಾಗ ಯಾರೂ ಬಂದಿಲ್ಲ, ಇವತ್ತು ಬರೋದು ಇಲ್ಲ. ಆದರೆ ನಾನು ಈಗ ವೀಡಿಯೋ ಮಾಡಬೇಕಾದ್ರೆ ಇವಾಗ ತರಾವರಿ ಮಾತಾಡ್ತಾರೆ, ತರಾವರಿ ಹೊಟ್ಟೆ ಕಿಚ್ಚು ಪಡ್ತಾರೆ, ಅವ್ರಿಗೆ ಅದು ಹೆಂಗೆ ಅನ್ಸುತ್ತೆ ಹಂಗೆ ನಡ್ಕೊಂತಾರೆ. ಇಂಥ ಜನಕ್ಕೆ ನಾನು ಅದಕ್ಕೆ ಆದಷ್ಟು ಜನಗಳಿಂದ ಜಾಸ್ತಿ ದೂರನೇ ಇರ್ತೀನಿ. ಆದರೆ ನನ್ನನ್ನು ಪ್ರೀತಿಯಿಂದ ಮಾತಾಡ್ಸೋಂಥವ್ರು, ನನ್ನನ್ನು ಪ್ರೀತಿಯಿಂದ ನೋಡ್ಕೊಳ್ಳೋಂಥವ್ರನ್ನ ಮಾತ್ರ ನಾನು ಅಷ್ಟೇ ಪ್ರೀತಿ ಮಾಡ್ತೀನಿ, ಅಷ್ಟೇ ಗೌರವ ಕೊಡ್ತೀನಿ. ಆದರೆ ಅದು ಜನಕ್ಕೆ ಅದೂ ಆಗೋದಿಲ್ಲ. ಯಾರು ಕೆಟ್ಟರು ಬರೋದಿಲ್ಲ ಫ್ರೆಂಡ್ಸ್. ಯಾರೂ ಚೆನ್ನಾಗಿದ್ರೆ ಮಾತ್ರ ನಿಜವಾಗ್ಲೂ ಯಾರೂ ಸಹಿಸೋದಿಲ್ಲ. ಇದಂತೂ ಖಂಡಿತವಾದ ಸತ್ಯವಾದ ಮಾತು. ಇದಲ್ಲೇ ದೊಡ್ಡವರು ಹೇಳಿಲ್ಲ, ಇವೆಲ್ಲ ನಾನು ಅನುಭವಿಸಿರೋರೇ ಹೇಳೋದು. ಯಾರು ಕೆಟ್ಟಾಗ ಯಾರೂ ಬರಲ್ಲ. ನಾವು ಆದರೆ ಇನ್ನೊಬ್ರಿಗಂತೂ ನಾನು ತೊಂದರೆ ಕೊಡ್ತಾ ಇಲ್ವಲ್ಲ. ನಾನು ಖುಷಿಗೆ ನಾನು ವೀಡಿಯೋ ಮಾಡೋಕಂತಿದ್ದೀನಿ. ಈಗ ಕೇಳೋರಿಗೆ ಅಂತಂದರೆ ತಿಕ್ಲು ತಿಕ್ಲು ಥರ ನಿಮಗೆ ಅನ್ಸಿರೋ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ನಿಮಗೆ ತಿಕ್ಲು ಥರ ಕಾಣ್ತಾ ಇದ್ದೀನಿ? ಯಾರೋ ಒಬ್ಬ ಮನುಷ್ಯ ಕೇಳ್ದ, ನನಗೆ ಗೊತ್ತಿದ್ದಂಥ ಮನುಷ್ಯರೇ ಯಾವ ಒಂದು ಇದರಲ್ಲಿ ಅಂತಂದರೆ ಹಳ್ಳಿಯಲ್ಲಿ ಹಳ್ಳಿಗೆ ಹೋಗಿದ್ದೆ ಮೊನ್ನೆ ದಿನ. ಒಂದು ನಾನು ತಿಕ್ಲು ಥರ ಕಾಣ್ತಾ ಇದ್ದೀನಿ ಡೈಲಿ ವೀಡಿಯೋಸ್ ಹಾಕೋದ್ರಿಂದ ಅಂತಂದರೆ ಅವ್ರಿಗೆ ಹಂಗೆ ಅನ್ಸಿದ್ರೆ ನಾವೇನು ಮಾಡೋಕ್ಕಾಗುತ್ತಾ? ಆ ಥರನೇ ಅಂತ ಅನ್ಸಿರ್ಬೋದೇನೋ, ತಿಕ್ಲಿ ಆಗಿರ್ಬೋದೇನೋ ಅಷ್ಟೇ, ಬಿಟ್ಟರೆ ಅದ್ರ ಮೇಲೆ ನಾನೇನು ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಇವಾಗ ಆ ವಿಷಯನ ನಾನು ನಿಮ್ಮ ಜೊತೆ ಹೇಳ್ಕೊಬೇಕಾಗಿತ್ತು, ನನ್ನ ಒಂದು ಡೈಲಿ ಅಪ್ಡೇಟ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಬಟ್ ಆದರೆ ಇವಾಗ ಆ ಟಾಪಿಕ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ. ಬಟ್ ಆದರೆ ಇಂಥ ಜನನೂ ಇರ್ತಾರೆ ನೋಡಿ ಫ್ರೆಂಡ್ಸ್. ನಾನು ಕೆಟ್ಟಿದ್ದಾಗ ಯಾರೂ ಬರಲಿಲ್ಲ, ನಾನು ನೋವು ಅನುಭವಿಸ್ಬೇಕಾದ್ರೆ ಯಾರೂ ಬರಲಿಲ್ಲ, ನಾನು ನನ್ನ ಮಗಳು ಬೇಜಾನು ಕಷ್ಟ ಅನುಭವಿಸಿದ್ವಿ, ಪಕ್ಕದಲ್ಲೇ ಸಂಬಂಧಿಕರಿದ್ದರು, ನಾನು ನನ್ನ ಮಗಳು ಹುಚ್ಚೆತ್ತಿ ಮೆಂಟ್ಲಾಗಿ ಹೋದರೂ ಕೂಡ ಮೆಂಟ್ಲು ಅಂತ ಕರೀತಾರೆ, ಬಿಟ್ಟರೆ ನಿನ್ನ ಕಷ್ಟ ಸುಖಕ್ಕೆ ಯಾರೂ ಆಗ್ತೀವಿ ಅಂತ ಯಾರೂ ಬರೋದಿಲ್ಲ. ಆದರೆ ನಾವು ಖುಷಿಯಾಗಿ ಸಂತೋಷವಾಗಿ ಚೆನ್ನಾಗಿದ್ದರೆ ಮಾತ್ರ ಈ ಜನಕ್ಕೆ ಸಹಿಸೋದಕ್ಕಾಗೋದಿಲ್ಲ. ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಅಷ್ಟೇ ಫ್ರೆಂಡ್ಸ್. ಇವಾಗ ಬಿಟ್ಬಿಡಿ ಆ ಒಂದು ವಿಷಯನ ನಾನು ಕೂಡ ಬಿಡ್ತೀನಿ, ನೀವು ಕೂಡ ಇದನ್ನು ತಲೆಯಿಂದ ಇಗ್ನೋರ್ ಮಾಡಿ ಫ್ರೆಂಡ್ಸ್. ಇವಾಗ ನಾನು ಏನು ಮಾಡ್ತಾಯಿದ್ದೀನೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಅಪರೂಪಕ್ಕೆ ಈ ಸಬ್ಬಾಕ್ಸಿ ಸೊಪ್ಪನ್ನ ತೊಗೊಂಬಂದಿದ್ದೆ. ಅಂದರೆ 30 ರೂಪಾಯಿ ರೇಟ್ ಹೇಳ್ತಾಯಿದ್ರು. 30 ರೂಪಾಯಿ ರೇಟ್ ಹೇಳೋದ್ರಿಂದ ನಾನು 30 ರೂಪಾಯಿ ಕೊಟ್ಟು ತರ್ತಾ ಇರಲಿಲ್ಲ. 20 ರೂಪಾಯಿ ಆಗಿದ್ದರಿಂದ ಮೊನ್ನೆ ತೊಗೊಂಬಂದೆ. ತುಂಬಾ ದಿನ ಆಗೋಯ್ತು, ಸುಮಾರು ಒಂದು 3ರಿಂದ 3.5 ತಿಂಗಳು ಆಗೋಯ್ತು ಅಂತಲೇ ಹೇಳ್ಬೋದು. ಈ ಬಸ್ಸಾರೇ ಮಾಡಿಲ್ಲ ಆ್ಯಕ್ಚುಲಿ ಸಬ್ಬಾಕ್ಸಿ ಸೊಪ್ಪಿನ ಒಂದು ಬಸ್ಸಾರು. ಇವಾಗ ನಾನು ಸಬ್ಬಾಕ್ಸಿ ಸೊಪ್ಪನ್ನೆಲ್ಲ ತೊಳೆದು ನಾನು ಕುಕ್ಕರ್ಗೆ ಹಾಕಿ ಇಟ್ಟೆ ಅಲ್ವಾ, ಅದಕ್ಕೂ ಮುಂಚೆ ನಾನು ಇದಕ್ಕೆ ಕಡಲೆಬೇಳೆ ಹಾಕಿ ತೊಗರಿಬೇಳೆ ಹಾಕಿ ವಾಶ್ ಮಾಡಿ ಅದ್ರ ಜೊತೆಗೆ ಹಣ್ಗಾಯಿ ಹಾಕಿದ್ದೀನಿ ಫ್ರೆಂಡ್ಸ್. ಹಣ್ಗಾಯಿ ಹಾಕಿ ನಾವು ಸಾಂಬಾರು ಮಾಡೋದ್ರಿಂದ, ಅಂದರೆ ಪರ್ಟಿಕ್ಯುಲರ್ಲಿ ಏನಂತಂದರೆ ಈ ಒಂದು ಬಸ್ಸಾರು ಏನು ಉಪ್ಸಾರು ಅಂತ ಹೇಳ್ತೀವಲ್ವ, ಸೊಪ್ಪಿನ ಸಾರು, ಈ ಒಂದು ಬಸ್ಸಾರು ಮಾಡೋದ್ರಿಂದ ತುಂಬಾ ಟೇಸ್ಟು ಚೆನ್ನಾಗಿ ಬರುತ್ತೆ. ಇದು ನನ್ನ ಒಂದು ಓನ್ ಅನುಭವ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋಂಥದ್ದು. ಹಾಗೆಯೇ ಅದನ್ನು ನಾನು ಹಣ್ಗಾಯಿನ ಮತ್ತು ಬೇಳೆನ, ಎರಡು ಥರದ ಬೇಳೆ, ತೊಗರಿಬೇಳೆ ಹಾಗೆ ಕಡಲೆಬೇಳೆನ ವಾಶ್ ಮಾಡಿ ನಾನು ಕುಕ್ಕರಲ್ಲಿ ಹಾಕಿ ನೀರು ಹಾಕಿ ಬೇಯಲಿಕ್ಕೆ ಸೈಡಿಗೆ ಇಟ್ಟಿದ್ದೆ. ಅಷ್ಟರೊಳಗೆ ಈ ಸೊಪ್ಪನ್ನು ಕೂಡ ಹೆಚ್ಕೊಂಡು ಅದನ್ನು ಕೂಡ ನಾನು ಹಾಕಿ, ಅಂದರೆ ಕುಕ್ಕರ್ಗೆ ಆ್ಯಡ್ ಮಾಡಿ ನಾನು ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಇವಾಗ ಲಿಡ್ ಕ್ಲೋಸ್ ಮಾಡಿ ಕುಕ್ಕರ್ಗೆ ವಿಷಲ್ ಹಾಕಿಟ್ಟಿದ್ದೀನಿ. ಅದು 1ರಿಂದ 2 ವಿಷಲ್ ಕೂಗಿಸ್ಕೊತೀನಿ ಫ್ರೆಂಡ್ಸ್. ಏನಕ್ಕೆ ಅಂದರೆ ಕಡಲೆಬೇಳೆ ಇರೋದ್ರಿಂದ ಸ್ವಲ್ಪ ಗಟ್ಟಿ ಇರುತ್ತೆ, ಅದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಬೆಂದರೂ ಕೂಡ ಅದು ಜಾಸ್ತಿ ಒಡ್ಕಾಗೋದಿಲ್ಲ, ಕದುರು ಹೋಗೋದಿಲ್ಲ. ಹಾಗಾಗಿ ನಮಗೆ ತಿನ್ನೋದಕ್ಕೆ ಸೊಪ್ಪಿನ ಜೊತೆಯಲ್ಲಿ ಚೆನ್ನಾಗಿ ಸಿಗುತ್ತೆ ಅನ್ನೋದಕ್ಕೋಸ್ಕರ ನಾನು ಕಡಲೆಬೇಳೆ ಹಾಕಿರೋವಂಥದ್ದು. ಇವಾಗ ಸ್ವಲ್ಪ ತಿಕ್ನೆಸ್ಸು ಬರಲಿ, ಸ್ವಲ್ಪ ಚೆನ್ನಾಗಿ ಸೊಪ್ಪಿನ ಜೊತೆ ಒಡ್ಕ ಆಗಿನೂ ಇರಲಿ ಅಂತ ಹೇಳ್ಬಿಟ್ಟು ನಾನು ಟೇಸ್ಟ್ ಕೊಡಲಿ ಅಂತೇಳಿ ತೊಗರಿಬೇಳೆನೂ ಹಾಕಿದ್ದೀನಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ. ಇಷ್ಟನ್ನು ನಾನಿವಾಗ ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ನಾನು ಈ ಕಡೆಗೆ ಈರುಳ್ಳಿನ ಹೆಚ್ಕೊತಾ ಇದ್ದೀನಿ. ಸುಮಾರು ಇಲ್ಲಿ 4 ತೊಗೊಂಡಿದ್ದೀನಿ ಫ್ರೆಂಡ್ಸ್, 4ರಿಂದ 5 ಅಂತಲೇ ಹೇಳ್ಬೋದು. ಬಟ್ ಅದನ್ನು ನಾನು ಎಣ್ಸಿಲ್ಲ, ಈಗಲೂ ಕೂಡ ಎಣ್ಸಿಲ್ಲ. ಬಟ್ ಸಿಪ್ಪೆ ಸುಲಿದಿದ್ದ ಒಂದು ರೀತಿಲಿ ನಾನು ಅದರ ಒಂದು ಅಂದಾಜಿನ ಮೇಲೆ ನಾನು ಹೇಳ್ತಾ ಇರೋವಂಥದ್ದು. ಏನಕ್ಕೆ ಇಷ್ಟೊಂದು ಅಂತಂದರೆ ಸೊಪ್ಪಿನ ಪಲ್ಯಕ್ಕೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ ಮನೇಲಿ ಇದ್ವು ಅಂತೇಳಿ ಹಾಕ್ತಾಯಿದ್ದೀನಿ. ಇಲ್ದಿದ್ರೂ ಕೂಡ ಒಂದು ಅಥವಾ ಹಿಂಗೆ ಹಾಕ್ತೀನಿ ಸೊಪ್ಪಿನ ಪಲ್ಯಕ್ಕೆ. ಇವಾಗ ಈ ಕಡೆ ನಾನು ಸೊಪ್ಪಿನ ಪಲ್ಯ ಅಂದರೆ ಸೊಪ್ಪಿನ ಒಂದು ಸಬ್ಬಾಕ್ಸಿ ಸೊಪ್ಪನ್ನ ನಾನು ಒಗ್ಗರಣೆ ಹಾಕಬೇಕಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಸಣ್ಣದಾಗಿ ಸ್ಲೈಸಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಒಗ್ಗರಣೆಗೆ ಸ್ವಲ್ಪ ದಪ್ಪದಾಗಿ ಹೆಚ್ಕೊಂಡಿದ್ದೀನಿ. ಇನ್ನೊಂದು ಕಡೆಗೂ ಕೂಡ ಸ್ವಲ್ಪ ದಪ್ಪದಾಗೆ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋದಕ್ಕೆ ಖಾರ ರುಬ್ಕೊಂತೀವಲ್ವ ಮಸಾಲೆ ಬಸ್ಸಾರಿಗೆ, ಅದಕ್ಕೆ ನಾನು ಎತ್ತಿಟ್ಕೊಂಡಿರೋಂಥದ್ದು, ಹೆಚ್ಚಿಟ್ಕೊಂಡಿರೋಂಥದ್ದು ಹೆಚ್ಚಿ. ಫ್ರೆಂಡ್ಸ್, ಇವಾಗ ನಾನು ಕಾಯಿನ ತುರ್ಕೊತಾ ಇದ್ದೀನಿ. ನಿಮಗೆ ಗೊತ್ತಿರೋ ಪ್ರಕಾರ ನಮ್ಮ ಮನೆಯಲ್ಲಿ ನಾನು ಮನೆ ಖಾಲಿ ಮಾಡಿ ಬರುವಾಗ ನಾನು ಬಿಟ್ಟು ಬಂದಿದ್ದಂಥ ಈಳಿಗೆ ಮಣೆ ಅದು ಮಿಸ್ ಆಗಿದೆ. ಹಾಗಾಗಿ ಇದರಿಂದ ನಾನು ಪ್ರತಿಯೊಂದು ಕಾಯಿನೂ ತುರ್ಕೋಬೇಕಾಗುತ್ತೆ, ಒಂದು ತೊಗೋಬೇಕು. ಬಟ್ ಅದು ನಾನು ಜಾಸ್ತಿ ಕಾಯಿ ಯೂಸ್ ಮಾಡೋದಿಲ್ಲ ಇಬ್ಬರಿಗೋಸ್ಕರ, ಹಂಗಾಗಿ ನಾನು ಈಳಿಗೆ ಮಣೆ ತೊಗೊಂಡಿಲ್ಲ ಫ್ರೆಂಡ್ಸ್. ತೊಗೊಂಡ್ರೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಇದನ್ನು ಚೆನ್ನಾಗಿ ಸಣ್ಣದಾಗಿ ತುರ್ಕೊಂಡು ಎತ್ತಿಟ್ಕೊತೀನಿ. ಈ ಕಡೆ ನೀವು ನೋಡ್ಬೋದು ಸಬ್ಬಾಕ್ಸಿ ಸೊಪ್ಪಿನ ಒಂದು ಬಸ್ಸಾರಿಗೆ ಇದು ಚೆನ್ನಾಗಿ ಹದವಾಗಿ ಬೆಂದಿತ್ತು. ನೀವು ಎಷ್ಟೇ ಬೇಯಿಸ್ರಿ ಫ್ರೆಂಡ್ಸ್, ಏನು ಅಂತಂದರೆ ಈ ಸಬ್ಬಾಕ್ಸಿ ಸೊಪ್ಪಿದೆ ಅಲ್ವಾ, ಅದು ಕದ್ರೆ ಹೋಗಲ್ಲ. ಬೇರೆ ಕಿರುಕ್ಸಲೆ ಸೊಪ್ಪು, ಪಲ್ಕನ್ ಸೊಪ್ಪು, ಮತ್ತು ಮೆಂತ್ಯ ಸೊಪ್ಪು, ಶಕುಂತಲೆ ಸೊಪ್ಪು, ಈ ಥರದ್ದು ಏನಿದೆ ನೋಡಿ, ಕೋಲನೆ ಸೊಪ್ಪು ಅಂತಾರಲ್ವ, ಅದೆಲ್ಲ ಚೆನ್ನಾಗಿ ಒಂದು ವಿಷಲ್ಗೆ ಸಾಕಷ್ಟು ಮೆತ್ತಗಾಗಿ ಹೋಗಿರುತ್ತೆ. ಹಿಂಡಿದ್ರೆ ಕೈಗೆ ಸೊಪ್ಪೇ ಸಿಗಲ್ಲ, ಆ ಥರ ಹೋಗ್ಬಿಟ್ಟಿರುತ್ತೆ. ಇದು ಹಂಗಲ್ಲ, ನೀವು ಒಂದರಿಂದ ಎರಡಲ್ಲ ಮೂರು ವಿಷಲ್ ಬೇಯಿಸಿದ್ರು ಬೇಳೆ ಬೆಂದು ಕದ್ರೋಗುತ್ತೆ. ಬಿಟ್ಟರೆ ಸೊಪ್ಪು ಮಾತ್ರ ಅಷ್ಟಾಗಿ ಇದು ಅಷ್ಟು ಮುದ್ದೆ ಥರ ಆಗೋದೇ ಇಲ್ಲ ಸಬ್ಬಾಕ್ಸಿ ಸೊಪ್ಪು. ಅದಕ್ಕೋಸ್ಕರ ನನಗೆ ತುಂಬಾ ಇಷ್ಟ ಆಗುತ್ತೆ. ಮತ್ತು ಹಾಗೆ ಅದು ಒಂದು ಫ್ಲೇವರು, ಅದರ ಒಂದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಸಬ್ಬಾಕ್ಸಿ ಸೊಪ್ಪಿನ ಒಂದು ಬಸ್ಸಾರು ಪಲ್ಯ. ಇವಾಗ ಫ್ರೆಂಡ್ಸ್, ಅದನ್ನು ನಾನು ನೀರು ಬಸ್ಸು ಸ್ವಲ್ಪ ಹಾರಾಕೊಂಡು ಇಟ್ಕೊಂಡಿದ್ದೀನಿ ಕುಕ್ಕರಲ್ಲೇ. ಈ ಕಡೆ ಜೀರಿಗೆನೂ ಕೂಡ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಈರುಳ್ಳಿ ಬೆಳ್ಳುಳ್ಳಿನೂ ಕೂಡ ಹುರ್ಕೊಳ್ಳೇಬೇಕು ಫ್ರೆಂಡ್ಸ್. ಸ್ವಲ್ಪ ಆಯಿಲ್ ಹಾಕಿ ಹುರಿದ್ರೆ ತುಂಬಾ ಚೆನ್ನಾಗಿರುತ್ತೆ ಮಸಾಲೆಗೆ. ನಾನು ಹಸ್ರುಗಾಯಿನ ಕೆಲವರು ಹುರಿತಾರೆ, ಬಟ್ ಆದರೆ ನಾನು ಹುರಿಯೋದಕ್ಕೆ ಹೋಗೋದಿಲ್ಲ, ಹಿಂಗೆ ಸೊಪ್ಪೊಳಗೆ ಹಾಕ್ಬಿಡ್ತೀನಿ ಹಸ್ರುಗಾಯಿ ಅಥವಾ ಹಣ್ಗಾಯಿ, ಕೆಂಪು ಮೆಣಸಿನ್ಕಾಯಿನ. ಅಂದರೆ ಅವಾಗ ನನಗೆ ಅದು ಹಸಿದು ಅಥವಾ ಘಾಟು ಏನಿರುತ್ತಲ್ವ ಅದು ಅಷ್ಟಾಗಿ ಫ್ರೆಶ್ಶಾಗಿ, ಅಂದರೆ ಹಂಗೆ ಫ್ರೆಶ್ ಅಂದರೆ ಏನಂದರೆ ಹಸಿದು ಘಾಟೆ ಬೇರೆ ಇರುತ್ತೆ, ಖಾರನೇ ಬೇರೆ ಇರುತ್ತೆ, ಆ ಥರ ಇರೋದಿಲ್ಲ. ಇದು ಸೊಪ್ಪಿನ ಒಂದು ಸಾಂಬಾರಿಗೆ ಬೇಯಿಸಿ ಮಾಡೋದ್ರಿಂದನೇ ತುಂಬಾ ಚೆನ್ನಾಗಿರುತ್ತೆ ಮೆಣಸಿನ್ಕಾಯಿ ಅಂತಲೇ ಹೇಳ್ಬೋದು. ಇವಾಗ ಸ್ವಲ್ಪ ಮೆಣಸಿನ್ಕಾಯಿ, ಹಾಗೆ ಸೊಪ್ಪು ಕೂಡ ಸ್ವಲ್ಪ, ಬೇಳೆಕಾಳನ್ನು ಕೂಡ ಸ್ವಲ್ಪ, ಕೊತ್ತಂಬರಿ, ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೊಂಡಿದ್ದಂಥದ್ದು, ಹಾಗೆ ಸ್ವಲ್ಪ ಹುಣಸೆಹಣ್ಣು, ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ನಾನು ಜೀರಿಗೆನ ಫಸ್ಟೇ ಹಾಕ್ಕೊಂಡು ಇಟ್ಕೊಂಡಿದ್ದಲ್ವ, ಅದನ್ನು ನಾನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಕಡೆ ಈ ಒಂದು ಕುಕ್ಕರಲ್ಲಿ ಸೊಪ್ಪನ್ನ ಹಾರಾಕಿ ಎತ್ತಿಟ್ಕೊಂಡಿದ್ದೆ ಅಲ್ವಾ, ಇದನ್ನು ಕೂಡ ನಾನು ಸಣ್ಣದಾಗಿ ಈರುಳ್ಳಿ ಏನು ಹೆಚ್ಚಿಟ್ಕೊಂಡಿದ್ದೀನಲ್ವ ಆ ಒಂದು ಪ್ಲೇಟಿನಲ್ಲಿ ಎಲ್ಲ ಸೊಪ್ಪನ್ನ ಹಿಂಡಿ ಸೊಪ್ಪನ್ನ ಸಪ್ರೇಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ ರಸನ ತೆಗೆದು. ಕೆಲವರು ಸೊಪ್ಪನ್ನ ಈ ಥರ ಹಿಂಡೋದೇ ಇಲ್ಲ, ಹಾಗೆಯೇ ಒಗ್ಗರಣೆ ಹಾಕ್ಬಿಡ್ತಾರೆ. ನಂಗದಂತೂ ಖಂಡಿತ 1% ನಂಗೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಈ ಥರ ಹಿಂಡಿ ಮಾಡೋದ್ರಿಂದನೇ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಫ್ರೆಂಡ್ಸ್ ಏನು ಗೊತ್ತಾ, ಮೊಟ್ಟೆ ಥರ ಟೇಸ್ಟ್ ಕೊಡೋವಂಥದ್ದು ಒಂದು ಸೊಪ್ಪಿದೆ, ಯಾವುದು ಗೊತ್ತಾ, ಅದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿದರೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮೊಟ್ಟೆ ತಿಂದಷ್ಟೇ ಫೀಲ್ ಕೊಡ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅದರ ಒಂದು ಸೊಪ್ಪಿನ ಒಂದು ಒಗ್ಗರಣೆ ಹಾಕಿರೋಂಥ ಪಲ್ಯ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡೋದಕ್ಕೆ. ಬಟ್ ಅದು ಇಲ್ಲೆಲ್ಲೂ ಸಿಗೋದಿಲ್ಲ, ಅಲ್ಲಿ ಮಾರೋದಕ್ಕೂ ಅಂದರೆ ಮಾರ್ಕೆಟಲ್ಲೂ ಸಿಗೋದಿಲ್ಲ.
ಎಲ್ಲಿ ಮರ ಇರುತ್ತೆ ನೋಡಿ ಅಲ್ಲಿ ಕಿತ್ಕೊಂಡು ಬಂದು ಮಾಡಬೇಕಾಗುತ್ತೆ. ಹಳ್ಳೀಲಿತ್ತು, ನಾನು ಸಾಕಷ್ಟು ಸಲ ಜಾಸ್ತಿ ಅದನ್ನೇ ಮಾಡ್ತಾಯಿದ್ದೆ. ಏನೂ ಸಿಗದೇ ಇದ್ದಾಗ, ತರಕಾರಿ ಏನೂ ಸಿಗ್ತಾ ಇರಲಿಲ್ಲ ಜಾಸ್ತಿ ಅಂಥ ಟೈಮಲ್ಲಿ ನಾನು ಮರದಿಂದ ಸೊಪ್ಪನ್ನು ಕಿತ್ಕೊಂಡು ಜಾಸ್ತಿ ಮಾಡ್ತಿದ್ದಂಥದ್ದು ನುಗ್ಗೆ ಸೊಪ್ಪಿನ ಬಸ್ಸಾರು. ಈಗ ಕಮ್ಮಿ ಆಗಿದೆ ಅಷ್ಟೇ. ಈ ಕಡೆ ಫ್ರೆಂಡ್ಸ್ ಸ್ಟವ್ ಹಚ್ಚಿ ನಾನು ಬಾಣಲಿ ಇಟ್ಟಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಅದು ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಕೂಡ ಚೆನ್ನಾಗಿ ನಾನು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಅದು ಬೆಂದಿದ್ದ ಕಲರು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ನೀವು ನೋಡ್ಬೋದು, ಅದು ಕಲರೇ ಚೇಂಜ್ ಆಗಿ ಕಾಣುತ್ತೆ. ಏನು ಪರ್ಪಲ್ ಕಲರಲ್ಲಿ ಇದೆ ಅಲ್ವಾ, ಅದೆಲ್ಲನೂ ಕೂಡ ವೈಟ್ ಲೈಟ್ ಪರ್ಪಲ್ ಕಲರಿಗೆ ತಿರುಗ್ತಾ ಹೋಗುತ್ತೆ. ಆವಾಗ ಅದು ಚೆನ್ನಾಗಿ ಎಣ್ಣೆಲಿ ಬೆಂದಿದೆ ಅಂತ ಅರ್ಥ. ಇವಾಗ ಫ್ರೆಂಡ್ಸ್ ನಾನು ಮಸಾಲೆ ಏನು ರುಬ್ಬಿ ಇಟ್ಕೊಂಡಿದ್ನಲ್ಲ ಅದನ್ನು ನಾನು ಈಗ ಏನು ಸಪ್ಪೆಸರು ಅಂತ ಹೇಳ್ತಾರಲ್ವ ಅದನ್ನು ತೆಗ್ದಿಟ್ಕೊಂಡಿದ್ದೆ ಒಂದು ಬೌಲಲ್ಲಿ. ಅದಕ್ಕೆ ನಾನು ಇವಾಗ ಈ ಒಂದು ಮಸಾಲೆನ ಎಲ್ಲ ಆ್ಯಡ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಈ ಒಂದು ಮಸಾಲೆಗೆ ನಾವು ಒಗ್ಗರಣೆ ಹಾಕ್ಬಿಟ್ರೆ ಇದು ಸಾಂಬಾರ್ದು ಕಂಪ್ಲೀಟಾಗಿ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ಈ ಸೊಪ್ಪಿನ ಪಲ್ಯದಕ್ಕೊಂದು ಒಗ್ಗರಣೆ ಹಾಕ್ಬಿಟ್ರೆ ದೊಡ್ಡ ಒಂದು ಕೆಲಸ ಮುಗ್ದಷ್ಟು ನಮಗೆ ಫೀಲ್ ಕೊಡುತ್ತೆ. ಒಂದು 10 ನಿಮಿಷ 5 ನಿಮಿಷ ಸುಧಾರಿಸ್ಕೋಬೇಕು ಆ ಥರ ಅನಿಸುತ್ತೆ. ಅಷ್ಟು ಒಂದು ಹೆವಿ ಅನಿಸುತ್ತೆ ಬಸ್ಸಾರು ಮಾಡೋದು. ಬಟ್ ಆದರೆ ಟೇಸ್ಟ್ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ಈ ಒಂದು ಬಸ್ಸಾರು ಯಾವುದೇ ಥರದ ಒಂದು ಕಾಳಿನ ಬಸ್ಸಾರೇ ಆಗಲಿ, ಸೊಪ್ಪಿನ ಬಸ್ಸಾರೇ ಆಗಲಿ, ಈ ಒಂದು ಬಸ್ಸಾರು ಹಾಗೆ ಮುದ್ದೆ ಇದ್ರ ಮುಂದೆ ಇನ್ನು ಯಾವುದೇ ಚಿಕನು ಮಟನು ಯಾವುದೇ ಒಂದು ಸಾರನ್ನು ಕೂಡ ನೀವಳಿಸಿ ಆ ಕಡೆ ಸೈಡಿಗೆ ಎಸಿಬೋದು ಅಂತ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಸೂಪರಾಗಿರುತ್ತೆ ಈ ಒಂದು ನಮ್ಮ ಇಂಡಿಯನ್ ಸ್ಟೈಲಲ್ಲಿರುವ ಒಂದು ಬಸ್ಸಾರು ಅಂತಲೇ ಹೇಳ್ಬೋದು. ನೀವೆಲ್ಲ ಏನು ಹೇಳ್ತೀರಾ ಈ ಒಂದು ಬಸ್ಸಾರಿನ ಬಗ್ಗೆ ನನಗೆ ಕಮೆಂಟಲ್ಲಿ ದಯವಿಟ್ಟು ತಿಳಿಸಿ, ಓಕೆನಾ? ಇವಾಗ ಇಲ್ಲಿ ಈರುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿ ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಬೆಂದಿತ್ತು ಫ್ರೆಂಡ್ಸ್. ಹಾಗೆ ಕಾಯಿನ ತುರಿದು ಎತ್ತಿಟ್ಕೊಂಡಿದ್ದಲ್ವ ಅದನ್ನು ಕೂಡ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಅದು ಹಸಿ ಹಸಿ ಅನ್ನೋಂಥದ್ದು ಸ್ವಲ್ಪ ಏನಾದರೂ ಕಮ್ಮಿ ಆಗಲಿ ಅಂತೇಳಿ ನಾನು ಹುರ್ಕೊತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಈ ಸೊಪ್ಪನ್ನ ಫಸ್ಟ್ ಹಾಕ್ಬಿಡ್ತಾರೆ, ಈರುಳ್ಳಿ ಜೊತೆಗೆ ಹಾಕ್ಬಿಟ್ಟು ನೆಕ್ಸ್ಟು ಸೊಪ್ಪಿನ ಮೇಲೆ ಕಾಯಿ ಹಾಕ್ಬಿಟ್ಟು ಆ ಒಂದು ಪಲ್ಯನ ಮಿಕ್ಸ್ ಮಾಡ್ತಾರೆ. ನಂಗೆ ಅದು ಇಷ್ಟ ಆಗಲ್ಲ, ಹಸಿ ಹಸಿ ಅನಿಸುತ್ತೆ ಕಾಯಿ. ಸ್ವಲ್ಪನಾದರೂ ಎಣ್ಣೆಯಲ್ಲಿ ಈರುಳ್ಳಿ ಜೊತೆಗೆ ಅದು ಮಿಂಗಲ್ ಆಗಬೇಕು ಚೆನ್ನಾಗಿ, ಸ್ವಲ್ಪನಾದರೂ ಅದಕ್ಕೆ ಬಿಸಿ ಅನ್ನೋದು ತಗಲಿ ಅದರ ಒಂದು ಟೇಸ್ಟೇ ಬೇರೆ ಇರುತ್ತೆ. ಹಾಗಾಗಿ ನಾನು ಈರುಳ್ಳಿ ಜೊತೆಗೇ ಕಾಯಿ ಹಾಕೋಂಥದ್ದು. ಹಾಗೆ ಇದನ್ನು ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಆದರೆ ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ಎಣ್ಣೆ ಅನ್ನೋ ಅಂಶನ ಕಾಯಿ ಹಾಕಿದ ತಕ್ಷಣ ಬೇಗ ಹೀರ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ನೀವು ಅಬ್ಸರ್ವ್ ಮಾಡಿರ್ತೀರ ಅಂತ I think ನಾನು ಗೆಸ್ ಮಾಡಿದ್ದೀನಿ. ಎಲ್ಲರೂ ಕೂಡ ಅಡುಗೆ ಮಾಡುವಾಗ ಎಲ್ರಿಗೂ ಕೂಡ ಅದು ಅನುಭವ ಆಗೇ ಆಗಿರುತ್ತೆ. ಈರುಳ್ಳಿ ಜೊತೆ ಫಸ್ಟ್ ಕಾಯಿ ಹಾಕಿದ ತಕ್ಷಣ ಸೊಪ್ಪು ಹಾಕೋದಕ್ಕಿಂತ ಮುಂಚೆ ಅದು ಈರುಳ್ಳಿ ಅಥವಾ ಸಾರಿ ಕಾಯಿ ಅನ್ನೋಂಥದ್ದು ಎಣ್ಣೆ ಎಷ್ಟೇ ಹಾಕಿರಲಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆದರೂ ಪರವಾಗಿಲ್ಲ, ಅದೆಲ್ಲೂ ಹೋಗಿರೋದಿಲ್ಲ, ಕಾಯಿ ಮುಖಾಂತರ ಅದು ಸೊಪ್ಪಿನ ಪಲ್ಯ ಜೊತೆಗೆ ಇರುತ್ತೆ ಫ್ರೆಂಡ್ಸ್. ಬಟ್ ಆದರೆ ಟೇಸ್ಟ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಸೊಪ್ಪನ್ನ ಏನು ಕಾಳು ಸೊಪ್ಪನ್ನ ಬೇರು ಮಾಡಿ ಹಿಂಡಿ ಎತ್ತಿಟ್ಕೊಂಡಿದ್ದಲ್ವ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಬಿಸಿ ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ಅದು ಬೇಗ ಕೆಡೋದೂ ಇಲ್ಲ, ಮಧ್ಯಾಹ್ನ ಸಾಯಂಕಾಲ ಆದರೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಬೇಗ ಹಿಂಗೆ ಮಿಕ್ಸ್ ಮಾಡಿ ಹಿಂಗೆ ಇಳಿಸ್ಬಿಟ್ರೆ ಬೇಗ ಹಳಸೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಈಗ ಪಲ್ಯ ಅಂತೂ ರೆಡಿ ಆಯಿತು. ಚೆನ್ನಾಗಿ ಒಂದು 5 ನಿಮಿಷ ಬಿಸಿ ಮಾಡಿದ ನಂತರ ನಾನು ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ಒಂದು ಸಣ್ಣ ಪಾತ್ರೆಗೆ ನಾನು ಆಯಿಲ್ ಹಾಕಿ ಆಯಿಲು ಎಣ್ಣೆ ಎಲ್ಲ ಕಾದ ನಂತರ ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆನ ಬಸ್ಸಾರಿಗೆ ಜಾಸ್ತಿ ಹಾಕಿರೋದು ನೋಡೋದಕ್ಕೆ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸಾಸಿವೆ ಎಲ್ಲ ಚಿಟಪಟ ಅಂದ ನಂತರ ಕರಿಬೇವು ಹಾಕಿ ಅದಕ್ಕೆ ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿ ಹಾಕಿ ಅದನ್ನು ಕೂಡ ಚೆನ್ನಾಗಿ ನಾನು ಕಾದ ನಂತರ ಈ ಏನು ಮಿಕ್ಸಿ ಏನು ಮಾಡ್ಕೊಂಡು ಇಟ್ಕೊಂಡಿದ್ದಲ್ವ, ಸಪ್ಪೆ ಹೆಸರು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಹಾಕಿ ಅದನ್ನು ಒಂದು ಕುದಿ ಬರೋವರೆಗೂ ಮಾತ್ರ ಕುದಿಸ್ತೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ಕುದಿನೂ ಬರೋದು ಬೇಡ, ಅದು ಹಾಗೆ ಮಿಕ್ಸ್ ಮಾಡಿ ಒಗ್ಗರಣೆ ಹಾಕಿ ಎತ್ತಿಟ್ಕೊಂಡು ಮುದ್ದೆನ ಊಟ ಮಾಡಬೇಕು. ತುಂಬಾ ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ. ಏನಕ್ಕೆ ಅಂತಂದರೆ ನಾವು ಆಲ್ರೆಡಿ ಅಲ್ಲೇ ನಾವು ಕಾಳನ್ನ ಬೇಯಿಸಿಟ್ಕೊಂಡಿರ್ತೀವಿ, ಹಾಗೆಯೇ ಹಸ್ರುಗಾಯಿನೂ ಬೇಯಿಸಿಟ್ಕೊಂಡಿರ್ತೀವಿ. ಹಾಗೆ ಮಿಕ್ಸಿಗೆ ಹಾಕುವಾಗ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಇದನ್ನೆಲ್ಲನೂ ಮಿಕ್ಸಿಗೆ ಹಾಕಿ ನಾವು ಬೇಯಿಸಿಟ್ಟಿರ್ತೀವಿ. ಅದರಲ್ಲಿ ಹಸಿ ಅಂಶ ಏನೂ ಇರೋದಿಲ್ಲ, ಕುದಿಸೋಂಥ ಅಂಶ ಏನೂ ಇರೋದಿಲ್ಲ. ಕುದಿಸಿದಷ್ಟು ಅದು ಟೇಸ್ಟನ್ನು ಸ್ವಲ್ಪ ವೆರೈಟಿ ಚೇಂಜ್ ಆಗ್ಬೋದು. ಆದರೆ ಹಸಿ ಇದ್ದಾಗಲೇ ನಾವು ಊಟ ಮಾಡಿದರೆ, ಅಂದರೆ ಕುದಿಸಬಾರ್ದು. ಮತ್ತೆ ಆ ಒಗ್ಗರಣೆ ಹಾಕಿದ ತಕ್ಷಣ ಸೈಡಿಗಿಟ್ಟು ನಾವು ಆ ಒಂದು ಸಾಂಬಾರು ಜೊತೆ ನಾವು ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಆ ಬಸ್ಸಾರಿನ ಸಾಂಬಾರು ಜೊತೆ ನಾವು ಕಾಳಿನ ಪಲ್ಯ ನೆಂಚ್ಕೊಂಡು ಊಟ ಮಾಡ್ತಾಯಿದ್ರೆ ಆ ಒಂದು ಸ್ವರ್ಗಲೋಕನೇ ಬೇರೆ ಅನಿಸುತ್ತೆ. ಹಾಗೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ನೀವು ಕೂಡ ಅದನ್ನು ಟ್ರೈ ಮಾಡಿರ್ತೀರಾ, ಎಲ್ರಿಗೂ ಕೂಡ ಅದು ಅನುಭವ ಆಗಿದೆ ಅಂತ I think ಗೊತ್ತು ನನಗೂ ಕೂಡ. ಬಟ್ ಆದರೆ ಯಾರೆಲ್ಲ ಮಿಸ್ ಮಾಡ್ಕೊಂಡಿರ್ತೀರ, ನಂತರ 1-1.5 ತಿಂಗಳು ಅಥವಾ 3 ತಿಂಗಳಾದರೂ ಕೂಡ ಬಸ್ಸಾರು ಮಾಡದೇ ಇರೋ ಅಂಥವ್ರು ಹೋಗಿ ನನ್ನ ಒಂದು ಚಾನಲಲ್ಲಿ ನೀವು ಈಗ ನೋಡಿದ ನಂತರ ನಿಮಗೂ ಕೂಡ ಆಸೆಯಾಗಿ ನೀವು ಕೂಡ ಖಂಡಿತ ನೀವು ಕೂಡ ಬಸ್ಸಾರು ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಬಿಸಿ ಬಿಸಿ ಮುದ್ದೆ ಅಂತೂ ಆಯಿತು. ನಮ್ಮನೇಲಿ ರಾಗಿಟ್ಟು ಫುಲ್ ಖಾಲಿಯಾಗೋಗಿತ್ತು. ಮಾಲಲ್ಲಿ ಹೋಗಿ ಅರ್ಧ ಪ್ಯಾಕೆಟು ರಾಗಿಟ್ಟು ತೊಗೊಂಬಂದು ಬಸ್ಸಾರು ಮಾಡ್ತಿದ್ದೀನಿ ಅಂತ ಬಸ್ಸಾರಿಗೋಸ್ಕರನೇ ತೊಗೊಂಬಂದಿದ್ದಂಥದ್ದು. ನಾನು ಮಿಷಿನ್ಗೆ ಹಾಕ್ಸೇ ಇಲ್ಲ. ಈ ಸಲ ಕೊಟ್ಟಿದ್ದಂಥದ್ದು ರಾಗಿ ಸೊಸೈಟಿಲಿ ತುಂಬಾ ಚೆನ್ನಾಗಿದೆ, ಅಂದರೆ ಕೆಂಪುಗೆ ತುಂಬಾ ಚೆನ್ನಾಗಿತ್ತು. ಅದನ್ನೇ ನೋಡಬೇಕು, ನೋಡ್ತೀನಿ, ಆದರೆ ಮಾಡಿಸ್ತೀನಿ ಅಂದರೆ ಒಂದೆರಡು ಪ್ಯಾಕೆಟ್ ತೊಂದರೆ ಆಗುತ್ತೆ. ಅದು ಸ್ವಲ್ಪ ರಿಸ್ಕಿ ಕೆಲಸ, ತೊಳಿಬೇಕು ಮಾಡಬೇಕು ಅನ್ನೋದು ರಾಗಿ ಕಾಳನ್ನ. ಹಾಗಾಗಿ ಯೋಚನೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅಷ್ಟೇ, ನನ್ನ ಮಗಳಿಗೆ ಪುಟ್ಟದೊಂದು ಚಿಕ್ಕದೊಂದು ಒಂದು ಸಣ್ಣ ಮುದ್ದೆ ಕೊಟ್ಟಿದ್ದೀನಿ. ಅವಳಿಗೂ ನಾನು ಮುದ್ದೆನ ಜಾಸ್ತಿ ಊಟ ಮಾಡಿಸ್ತಾನೆ ಇರ್ತೀನಿ. ಏನಕ್ಕೆ ಅಂದರೆ ಅದು ತುಂಬಾ ಶಕ್ತಿಯಾಗಿರುತ್ತೆ. ಅಪರೂಪಕ್ಕಾದರೂ ಕೂಡ ಏನಂತಂದರೆ ಅಪರೂಪಕ್ಕಾದರೂ ಮಕ್ಕಳಿಗೆ ನಾವು ಮುದ್ದೆ ಕೊಡೋದು ತುಂಬಾ ಒಳ್ಳೆಯದು. ಮಕ್ಕಳು ಮುಂದೆ ಅವು ಗಟ್ಟಿಯಾಗಿರ್ತವೆ. ಬರೀ ಅನ್ನ ಉಣ್ಸೋದ್ರಿಂದ ಮಕ್ಕಳ ದೇಹದಲ್ಲಿ ಶಕ್ತಿ ಅನ್ನೋದು ಅಷ್ಟಾಗಿ ಇರೋದಿಲ್ಲ. ಹಾಗಾಗಿ ಅಪರೂಪಕ್ಕಾದ್ರೂ ಕೂಡ ಆರೋಗ್ಯಕರವಾಗಿರುತ್ತೆ ಈ ಒಂದು ರಾಗಿ ಮುದ್ದೆ. ಯಾವಾಗಲೂ ನಾವು ವಾರಕ್ಕೊಂದು ಸಲ 2 ಸಲ ಕೊಡೋದು ತುಂಬಾ ಒಳ್ಳೆಯದು ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ ಫ್ರೆಂಡ್ಸ್ ಹೇಗಾಗಿದೆ ಅಂತೇಳಿ ಬಸ್ಸಾರು ಎಷ್ಟು ಚೆನ್ನಾಗಾಗಿದೆ. ಈ ಕಡೆ ಬಿಸಿ ಬಿಸಿ ರಾಗಿ ಮುದ್ದೆನೂ ಕೂಡ, ಆ ಕಡೆ ಪಲ್ಯ, ಸೊಪ್ಪಿನ ಪಲ್ಯ ನೀವು ಕೂಡ ಒಮ್ಮೆ ಮಾಡ್ಕೊಂಡು ಊಟ ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಮಗಳು ಮಾಡಿದಂಥ ಈ ಒಂದು ಏನು ಹೇಳ್ತಾರೆ ಇದನ್ನು, ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಅದು ಉಪ್ಪಿನಕಾಯಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನನ್ನ ಮಗಳು ಉಪ್ಪಿನಕಾಯಿ ಮಾಡ್ತೀನಮ್ಮ, ಉಪ್ಪಿನಕಾಯಿ ಮಾಡ್ತೀನಿ ಅಂತೇಳಿ ಮಾಡಿದಂಥದ್ದು. ಅಂದರೆ ಅದಕ್ಕೆ ನಾನೇನು ಉಪ್ಪು ಖಾರ ಹಾಕೋದು ಕೊಡಲಿಲ್ಲ. ಎಷ್ಟೋ ಸಲ ಕೆಟ್ಟೋಗಿದೆ ಫ್ರೆಂಡ್ಸ್ ನಾನು ಮಾಡಿದಂಥ ಟೈಮಲ್ಲಿ. ಹಾಗಾಗಿ ನಾನು ಅವಳಿಗೆ ಏನು ಬೇಡ, ಉಪ್ಪು ಖಾರ ಹಾಕಿದ ತಕ್ಷಣ ಅದು ಒಂಥರ ವಿಚಿತ್ರ ಆಗುತ್ತೆ, ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿಟ್ಬಿಡು ಸಾಕು. ಊಟದಲ್ಲಿ ಅದರಲ್ಲಿ ಹುಳಿ ಅಂಶ ಜಾಸ್ತಿ ಇರುತ್ತಲ್ಲ ಫ್ರೆಂಡ್ಸ್, ಉಪ್ಪು ಹುಳಿ ಸಾಕು ಇಷ್ಟೇ ನಮಗೆ ಉಪ್ಪಿನಕಾಯಿಗಿಂತ ಹೆಚ್ಚಾಗಿ ಟೇಸ್ಟ್ ಕೊಡುತ್ತೆ ಸದ್ಯಕ್ಕೆ. ಇದ್ರ ಬಗ್ಗೆ ನನಗೆ ಹೇಳುವಾಗಲೇ ನನಗೆ ಬಾಯಲ್ಲಿ ನೀರು ಬರ್ತಾ ಇರೋಂಥದ್ದು.
ಹಾಗೆಯೇ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಇವತ್ತಿನ ಊಟ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಏನೇನೆಲ್ಲ ನಾನು ಮಾಡಿದೆ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಅಪ್ಡೇಟ್ನ ಕೊಟ್ಟಿದ್ದೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ನನಗೂ ಕೂಡ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.